ಇವತ್ತಿನ ದಿವಸ ಬಹಳ ಒಳ್ಳೆಯ ವಿಷಯದಿಂದ ನಮ್ಮ ಮುತ್ತೆಯವರು ಮಾತಾಡ್ಯಾರ.
ಹೌದು. ಹಾ ಹಾ.
ಅವರಷ್ಟು ಅನುಭವ ನಮಗ ಇಲ್ಲ.
ನಮಗ ಹಾ ಹಾ.
ನಿಮ್ಮ ಎಲ್ಲಾ ಹಣಿ ಮ್ಯಾಲ, ಪ್ರತಿಯೊಬ್ಬರ ಹಣಿ ಮ್ಯಾಲೂ ಭಂಡಾರದ.
ಅದ.
ಈ ಭಂಡಾರ ಬದ್ದಲ ಒಂದು ಮಾತು ಹೇಳ್ತೀನಿ, ತಮಗೆಲ್ಲರಿಗೂ ನೆನಪಿರ್ಬೇಕ.
ಹಾ, ಬಂಡ್ರ ಬದ್ದಲ್ದಾಗ.
ಭಂಡಾರಕ್ಕೆ ಧಿಕ್ಕಾರ ಮಾಡಿದ್ರೆ ನಮ್ಮ ಪ್ರಪಂಚ ಹೆಂಗ ಆಗ್ತದ?
ಹೆಂಗ ಆಗ್ತದ್ರಿಪ್ಪ?
ಭಂಡಾರ ಸುಳ್ಳದ, ಇದು ಭಂಡಾರ ಕಡಿಮೆ ಅದ ಅಂತೇಳಿ ಭಂಡಾರಕ್ಕೆ ಧಿಕ್ಕಾರ ಜೇರ್ ನಾವು ಮಾಡ್ದೇವಂದ್ರ ನಮ್ಮ ಪ್ರಪಂಚ ಎಲ್ಲ ಧಿಕ್ಕಾರ ಆಗಿ ಹೋಗ್ತದ.
ಮಾಡ್ದೇವಂದ್ರ ಹೌದು.
ಭಂಡಾರ ಬಂಗಾರದ, ಇದು ಮಾಳಿಂಗರಾಯ ಬೀರದೇವರ ಅಮೋಘಸಿದ್ಧ ಮುತ್ತನ ಭಂಡಾರ, ಇದು ಒಳ್ಳೆ ಭಂಡಾರದ ಅಂತ ಹೇಳಿ ಅದನ್ನ ಹಣೆಗೆ ಹಚ್ಕೊಂಡು ನಾವು ಪಾವನ ಆದೇವಂದ್ರೆ ಜಗತ್ತದಾಗ ನಮ್ಮ ಸಂಸಾರ ಬಂಗಾರ ಆಗಿ ಹೋಗ್ತದ.
ಹೌದಾ?
ಇಂಥದೇ ಒಂದು ಭಂಡಾರಕ್ಕೆ ಧಿಕ್ಕಾರ ಮಾಡಿದ್ರು ಯಾರು?
ಯಾರಿಪ್ಪ?
ಧಾರವಾಡ ಜಿಲ್ಲಾ ಗದಗ ತಾಲೂಕು ಉಪ್ಪಿನ ಬೆಟಗೇರಿ ಡಂಕನಾಡ ದೈಗೊಂಡಗೌಡ.
ಹಾ ಹಾ ಹಾ.
ಡಂಕನಾಡ ದೈಗೊಂಡಗೌಡಗ ಭಗವಂತ ಎಂತ ಶ್ರೀಮಂತಿಕೆ ಕೊಟ್ಟಿದ್ದಪ್ಪ ಅಂತ ಕೇಳಿದ್ರ, ಆನೆ ಒಂಟಿ ಕುದುರೆ ಪಾಗ ಆಕಳ ಹಿಂಡ ಎಮ್ಮಿಗೋದರ ಡೌಣಿ ಕಟ್ಟಿದ್ದ.
ಎಂತ ಕೊಟ್ಟೇನ್ರಿ ಸರ? ಹಾ ಹಾ.
ಬಂಗಾರ ಮಂಚ ಬೆಳ್ಳಿ ಹಿಡಿಯಗ್ಗ ಹಳ್ಳಿನ ಹಾಸಿಗೆ ಹೂವಿನ ಹೊಚ್ಕಿ ಕೈ ಕಲೊತ್ತಲು ಕೈಕ ಮಂದಿ ಚೌರ ಬೀಸಲು ಸಾವಿರಾಳ.
ಹೌದು.
ಬಂಗಾರ ಮಂಚದ ಮೇಲೆ ಕಣ್ಣು ಮುಚ್ಚಿ ಕಣ್ಣು ತೆರಿತಿದ್ದ ಡಂಕನಾಡ ದೈಗೊಂಡಗೌಡ ಅಂತ ಶ್ರೀಮಂತಿಕೆ ಕೊಟ್ಟಿದ್ದ ಗುರು ಬೀರದೇವರ.
ಹೌದು ಹೌದಾ.
ಒಂದಾನ ಒಂದು ದಿವಸ ತೆಳನಾಡು ಪರಿಸಿ ಜನ ಮೇಲನಾಡು ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಾ ಕ್ವಾಣೂರು ಮಠಕ್ಕೆ ಕರೇಶಿದ್ದನ ಹಬ್ಬಕ್ಕೆ ಹೊಂಟಿತ್ತ.
ಹಾ ಹಾ. ಹೌದಾ?
ಅವಾಗ ಪರಿಸಿ ಜನ ವಿಚಾರ ಮಾಡ್ತಾರ.
ಏನಂತ್ರಿಪ್ಪ?
ದೈಗೊಂಡಗೌಡ ಬಹಳ ಕರುಣಾನಿಧಿ ಅದಾನ, ದಯಾ ಸಾಗರ ಅದಾನ.
ಹಾ ಹಾ.
ಈ ದೈಗೊಂಡಗೌಡನ ಹೊಲದಾಗ ಕೂತು ನಾವು ಊಟ ಮಾಡೋಣ ತಿಳ್ಕೊಂಡು ಪರಿಸಿ ಜನ ಎಲ್ಲ ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರ, ದೈಗೊಂಡಗೌಡನ ಮಾನ್ಯದ ಹೊಲದಾಗ ಹೋಗಿ ಗಾಡಿ ಕೊಳ್ಳ ಹರಿದು ಎತ್ತಿಗೆ ನೀರು ಕುಡಿಸಿ ಎತ್ತ ಒಯ್ದ ದಂಡಿಗೆ ಕಟ್ಟಿದ್ರು.
ಏನ್ ಮಾಡ್ತಾರಿಪ್ಪ? ಹಾ ಹಾ. ಹೌದು. ಹಾ ಹಾ.
ಎತ್ತ ಒಯ್ದ ದಂಡಿಗೆ ಕಟ್ಟಿ ಅವಾಗ ಹೊಲದಾಗ ಕೈಕಾಲು ಮುಖ ನೀರಾಗ ತಕ್ಕೊಂಡ ಪರ್ಸಿ ಜನ ಎಲ್ಲ ಸಾಲ ಪಂಕ್ತಿ ಬಿಚ್ಚಿ ಊಟಕ್ಕೆ ಕೂತ್ರು.
ಹಾ. ಬುತ್ತಿ ಬಿಚ್ಚಿ.
ಅವಾಗ ಕೈಯಾಗಿರ್ತಕ್ಕಂತ ಹುಡುಗರು ಹೇಳ್ತಾರ.
ಹಾ, ಏನಂತ್ರಿಪ್ಪ?
ಏ ತಮ್ಗೊಡ್ರೆ, ಗೌಡನ ಹೊಲದಾಗ ಉಳ್ಳಾಗಡ್ಡಿ ಸೌಂತಿನಕಾಯಿ ಅದಾವು.
ಹಾ ಹಾ. ಹೌದು.
ರೊಟ್ಟ್ಯಾಗ ಬಾಡಿಸ್ಕೊಳಕ್ ಹರ್ಕೊಂಡು ಬರ್ರಿ ಅಂದ ಕೂಡಲೇ ಎಲ್ಲಾ ಹುಡುಗರು ಕೈ ಕೈಯಾಗ ಓಡೋಡ್ ಓಡೋಡ್ ಹೋಗಿ ಸೌಂತಿನಕಾಯಿ ಉಳ್ಳಾಗಡ್ಡಿ ಹರ್ಕೊಂಡು ತಂದ್ರು.
ಹಾ ಹಾ.
ಅವಾಗ ಪರಿಚಯ ಜನ ಸಾಲ ಪಂಕ್ತಿ ಬಿಚ್ಚಿ ಊಟ ಚಾಲೂ ಮಾಡಿದ್ರು.
ಹೌದಾ?
ಆಳ ಮಗ ಹೋಗಿ ದೈಗೊಂಡ ಗೌಡಗೆ ಹೇಳ್ದ.
ಹೌದು ಹೌದು.
ಗೌಡ್ರ, ನಿಮ್ಮ ಹೊಲದಾಗ ಯಾರೋ ಬಂದಾರ, ಸಿಕ್ಕಂಗ ದಾಂಧಲಿ ಮಾಡ್ಲಕತ್ತಾರ ಅಂದ ಕಾಲಕ್ಕ ಡಂಕನಾಡ ದೈಗೊಂಡಗೌಡ ಏಳು ಗಿಣ್ಣಿನ ಕುದುರೆ ಏರಿ ಬಾರಿನ ಬಂದೂಕು ಬಗಲಿಗೆ ಹಾಕೊಂಡು ಅವಸರ ಮಾಡಿ ಮಾನ್ಯದ ಹೊಲಕ್ಕೆ ಬಂದು ನೋಡ್ತಾನ.
ಯಾರೋ ಹಾ ಹಾ. ಹೌದು.
ಎಲ್ಲಾರ ಹಣಿ ತುಂಬ ಭಂಡಾರ.
ಹೌದಾ?
ಎಲ್ಲಾರು ಹಣಿ ತುಂಬ ಭಂಡಾರ ಹಚ್ಕೊಂಡು ಬುತ್ತಿ ಬಿಚ್ಚಿ ಊಟ ಮಾಡ್ಲಕತ್ತಿರು. ದೈಗೊಂಡಗೌಡ ತಾನ.
ಏನಂತಾನ್ರಿಪ್ಪ?
ಏ ಮಕ್ಕಳೇ, ಹೊಲದ ಮಾಲಕ ನಾ ಇದ್ದು ನನ್ನ ಕೇಳಾರ್ದೆ ನಮ್ಮ ಹೊಲದಾಗ ನೀವ್ ಹೆಂಗ ಬಂದಿರಿ ಅಂತ ದೈಗೊಂಡಗೌಡ.
ಹಾ ಹಾ. ಹೌದು ಹೌದು, ಕೇಳಾರಿ ಹೆಂಗ್ ಬಂದ್ರಿ?
ಅವಾಗ ಪರಿಚಯ ಜನ ಹೇಳ್ತಾರ.
ಏನಂತ್ರಿಪ್ಪ?
ಗೌಡ್ರ, ನಾವು ತಳನಾಡು ಪರಿಚಯ ಜನ, ಮೇಲನಾಡು ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಕ್ವಾಣೂರು ಮಠಕ್ಕೆ ಕರೆ ಸಿದ್ದನ ಹಬ್ಬಕ್ಕೆ ಹೊಂಟಿದೆವು.
ಹಾ ಹಾ.
ನಾವು ನಿಮ್ಮ ಹೊಲ್ದಾನ ಉಳ್ಳಾಗಡ್ಡಿ ಸೌಂತಿನಕಾಯಿ ತಗೊಂಡ್ ನಮ್ಮ ಮನೆಗೆ ಹೊಂಟಿಲ್ರಿ ಗೌಡ್ರ ಅಂದ್ರ ಅವ್ರು.
ಹೌದು.
ಅವಾಗ ಅತ್ತಾನ ದೈಗೊಂಡ ಗೌಡ.
ಏನಂತ್ರಿಪ್ಪ?
ನೀವು ತಗೊಂಡ ಮನೆಗರೆ ಹೋಗ್ರಿ, ಎಲ್ಲಿಗರೆ ಹೋಗ್ರಿ.
ಹಾ
ನೀವು ಕ್ವಾಣೂರು ಕರಿದೇವ್ರಿಗಾರ ಹೋರಿ ಬೇಕಾದ್ರೆ ಬಿಳಿದೇವ್ರಿಗಾರ ಹೋರಿ ಮಕ್ಕಳೇ, ಹೊಲ್ದ ಮಾಲಕ ನಾ ಇರ್ಲಕ್ಕಾಗೇನೆ, ನನ್ನ ಕೇಳಾರ್ದೆ ನಮ್ಮ ಹೊಲ್ದಾಗ ನೀವ್ ಹೆಂಗ ಬಂದಿರ ಅಂದವನೇ ಅವ್ರು ಉಣುವಂತ ಆಗ್ಲಿಕ್ಕೆ ಜಾಡಿಸಿ ಎಡಗಾಲಿ ಒದ್ದ ಡಂಕನಾಡ ದೈಗೊಂಡಗೌಡ ಎಡಗಾಲಿಲೆ ಒದ್ದ.
ಹಾ. ಹೌದಾ? ಹೌದು, ಅಂತ ಆಗಲಿ ಆಡಿಸಿ ಒದ್ದ ಎಡಗಲ್ಲಿ.
ಅವಾಗ ಕ್ವಾನೂರು ಮಠದೊಳಗಿರ್ತಕ್ಕಂತ ಕರೆ ಸಿದ್ಧ ಗರ್ವಾಯ್ತು.
ಹಾ ಹಾ ಹಾ.
ಅವಾಗ ಕ್ವಾನೂರು
ಹೌದಾ?
ಹಲೋ
ಹಲೋ ಹಲೋ. ಹಾ,
ಅವಾಗ ಡಂಕನಾಡ ದೈಗೊಂಡಗೌಡ ತಾನ, ನೀವು ಕ್ವಾನಗನೂರು ಕರೆ ದೇವ್ರಿಗಾರ ಹೋರಿ ಬೇಕಾದ್ರೆ ಬಿಳೆ ದೇವ್ರಿಗಾರ ಹೋರಿ ಮಕ್ಕಳ್ರೆ, ಹೊಲ್ದ ಮಾಲಕ ನಾ ಇರ್ಲಕ್ಕಾಗ ನನ್ನ ಕೇಳಾರ್ದೆ ನಮ್ಮ ಹೊಲ್ದಾಗ ಬಂದು ಹಿಂಗೆಲ್ಲ ಬುತ್ತಿ ಬೀಚಿ ಊಟ ಮಾಡಿ ಸೌಂತಿನಕಾಯಿ ಉಳ್ಳಾಗಡ್ಡಿ ಯಾಕೆ ಹರಿಲಕತ್ತೀರ ಅನ್ನವನೇ ಅವ್ರು ಉಣುವಂತ ಆಗ್ಲಿಕ್ಕೆ ಜಾಡಿಸಿ ಎಡಗಾಲಿಲ್ಲ ದೈಗೊಂಡಗೌಡ ಒದ್ದ.
ಏನಂತಾನಪ್ಪ? ಹಾ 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 ಹಾ. ಹೌದು ಹೌದಾ?
ಜಿಲ್ಲಾ ಬಾಗಲಕೋಟೆ ತಾಲೂಕ ಜಮಖಂಡಿ ಕ್ವಾನೂರು ಮಠದೊಳಗಿರ್ತಕ್ಕಂತ ಕರೆ ಸಿದ್ಧಗ ಅರಿವಾಯ್ತು.
ಕೇಳ್ರಿ. ಹಾ ಹಾ.
ನನ್ನ ಭಕ್ತಿಗಾಗಿ ನನ್ನ ಸೇವಕ್ಕಾಗಿ ಬರ್ತಕ್ಕಂತ ಭಕ್ತರಿಗೆ ಜಾಡಿಸಿ ಎಡಗಾಲಿಲ್ಲ ದೈಗೊಂಡಗೌಡ ಒದ್ದಾನಂದ್ರ ಅವನ ಅಟ್ಟ ಐಶ್ವರ್ಯ ಎಲ್ಲ ನಾಶ ಆಗಲೇ ತಿಳ್ಕೊಂಡು ಗುರು ಬೀರದೇವ್ರ ಗದ್ದಿಗೆ ಮೇಲೆ ಕೂತ ಶ್ರಾಪ ಕೊಟ್ಟ.
ಹೋಗ. ಹೌದಾ?
ಒಂದಾನ ಒಂದು ದಿವಸ ಹಿರಿಮಾ ಲಕ್ಷ್ಮಿ ಮನೆಯೊಳಗೆ ಹೊಕ್ಕಳು.
ಹೌದು ಹೌದು.
ಕೊಟ್ಟಿದ್ದು ಕೊಟ್ಟಲೆ ಆಯ್ತು, ಇಟ್ಟಿದ್ದಿಟ್ಟಲೆ ಆಯ್ತು. 365 ಅಂಕಣ ಮನಿ ದಿನಕ್ಕೊಂದು ಅಂಕಣ ಬಿತ್ತು.
ಹೌದಾ?
ಆನೆ ಒಂಟಿ ಕುದುರಿಪಾಗ ಆಕಳ ಹಿಂಡ ಎಮ್ಮೆಗೋದಲ ಕಟ್ಟಿದ್ದವನು ಸಿಡದು ಬಿತ್ತು.
ಸಿಡದ ಬಿತ್ತು.
7 ಹೊತ್ತಿನ ಬರ್ತಾನ ಡಂಕನಾಡ ದೈಗೊಂಡ ಗೌಡಗ ಬತ್ತು. ಮನ್ಯಾಗ ಮಡದಿ ಮೇಲೆ 7 ತ್ಯಾಪಿನ ಶೀರಿ ಉಳಿತು. ಕುಡ್ಡಿ ಎತ್ತ ಕುಂಟುಕೋಣ ಗೌಡನ ಪಾಲಿಗೆ ಬತ್ತು.
ಹೌದು ಹೌದಾ?
ಅದೇ ಕುಡ್ಡಿ ಎತ್ತ ಕುಂಟುಕೋಣ ತಗೊಂಡು ಡಂಕನಾಡ ದೈಗೊಂಡ ಗೌಡ ಮಾನ್ಯದಲ್ದಾಗ ಮಾಗಿ ಮಾಡ್ತಿದ್ದ.
ಹಾ ಹಾ.
ಮಳ್ಳೆ ವರ್ಷ ತೆಳನಾಡ ಪರಿಚಯ ಜನ ಅಂದ್ರೆ ತೆಳನಾಡ ಸದರಿನಾಡದ ಪರಿಚಯ ಜನ ಮೇಲನಾಡ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಾ ಕ್ವಾನೂರು ಮಠಕ್ಕೆ ಕರೆ ಸಿದ್ದನ ಹಬ್ಬಕ್ಕ ತಮ್ಮ ಮಕ್ಕಳ ಜಡಿ ತೆಗಿಲಾಕ ಬರ್ಲಾತಿದ್ರು.
ಹೌದು ಹೌದಾ?
ಅವಾಗ ದೈಗೊಂಡಗೌಡನ ಭೂಮಿ ಒಳಗೆ ಹಾಯ್ದು ಹೊಂಟಿದ್ರು. ಕುಡ್ಡಿ ಹತ್ತ ಕುಂಟು ಕೋಣ ತಗೊಂಡು ದೈಗೊಂಡಗೌಡ ಮಾನ್ಯದಲ್ದಾಗ ಮಾಗಿ ಮಾಡ್ತಿದ್ದ.
ಹೌದು ಹೌದು.
ನೋಡ್ರಿ, ದೈಗೊಂಡಗೌಡ ತಂಬಾಕಿಗೆ ಪಿರಿಯಾಗಿ ನಿಂತಿದ್ದ.
ಹಾ ಹಾ. ತಂಬಾಕಿಗೆ ಪ್ರಿಯ ಆಗಿದ್ದ.
ಪರಿಚಯ ಜನರ ಅಡ್ಡಗಟ್ಟಿ ಕೇಳ್ತಾನ ದೈಗೊಂಡಗೌಡ, ಯಪ್ಪ ಯಾವ್ರವ್ರು ಎಲ್ಲಿಗೆ ಹೊಂಟ್ರಿ, ಸ್ವಲ್ಪ ತಂಬಾಕದೇನೋ ಕುಡ್ರಿ ಎಂದ.
ಏನಂತ ಕೇಳ್ತಾನ್ರಿಪ್ಪ? ಹಾ ಹಾ ಹಾ.
ಅವಾಗ ಪರಿಚಯ ಜನ ಹೇಳ್ತಾರ, ಗೌಡ್ರ ನಾವು ತೆಳನಾಡು ಪರಿಚಯ ಜನ ಅದೀವು, ಮೇಲನಾಡು ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಕ್ವಾಣೂರು ಮಠಕ್ಕೆ ಕರೆ ಸಿದ್ದನ ಹಬ್ಬಕ್ಕೆ ಹೊಂಟಿದೇವು ಅಂದ್ರು.
ಏನತ್ರಿಪ್ಪ? ಹಾ. ಹೌದು.
ಅವಾಗ ದೈಗೊಂಡಗೌಡ ತಾನ, ಯಪ್ಪ 7 ಹೊತ್ತಿನ ಬಡತನ ಬಂದದ, ಪಟ್ಟಿಲಿ ನುಚ್ಕುಡಿ ಅಂತ ಎಳೆ ಬಂದದ, ಮನ್ಯಾಗ ಮಡದಿ ಮೇಲೆ 7 ತ್ಯಾಪಿನ ಶೇರಿ ಬಂದದ, ಕುಡ್ಡಿ ಅತ್ತ ಕುಂಟು ಕೋಣ ನನ್ನ ಪಾಲಿಗೆ ಉಳ್ದದ, ನಾನು ಬಂದ್ರೆ ಕ್ವಾಣೂರು ಕರೆ ಸಿದ್ಧ ನನಗೇನ್ರೆ ಕೊಡ್ತಾನೇನು ಅಂತ ಕೇಳ್ದ.
ಏನತ್ರಿಪ್ಪ? ಹಾ ಹಾ. ಹೌದು. ಏನ್ ಹೇಳ್ತಾರೆ ಪರಿಸ್ಥಿತಿ ಜನರು?
ಅವಾಗ ಪರಿಚಯ ಜನರಿಗೆ ಹೇಳ್ತಾನ.
ಹಾ ಹಾ.
ಪರಿಚಯ ಜನರು ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ಗೌಡ್ರ ಹಾಲ ಮತದ ಗುರುವಿನ ಬಲ್ಲಿ ಹಾಲಿನಂತ ಗುಣ ಅದ, ನೀವು ಅಲಿತನ ಬಂದ್ರಿ ಅಂದ್ರ ನಿಮಗ ಬರೇ ಗೈಲಿ ಅವ್ರು ಕಳ್ಸೋದಿಲ್ಲ, ಏನಾರ ಕೊಟ್ಟೆ ಕಳಿಸ್ತಾರೆ ಗೌಡ್ರ ಅಂದ ಕಾಲಕ್ಕ
ಏನ್ ಹೇಳ್ತಾರಿಪ್ಪ? ಹಾ. ಹೌದು.
ಹಾ ಹಾ.
ಡಂಕನಾಡ ದೈಗೊಂಡಗೌಡ ಕುಡ್ಡಿ ಎತ್ತ ಕುಂಟಕೋಣ ಗಳೆ ಕೊಳ್ಳ ಹರ್ಕೊಂಡು ಮನೆಗೆ ಒಯ್ದು ಕಟ್ಟಿ ಮಡದ ನೀಲಚಾನಿ ಗೌಡತಿ ಮುಂದೆ ಹೇಳ್ತಾನ.
ಹೌದು. ಏನಂತ ಹೇಳ್ತಾನ್ರಿಪ್ಪ?
ಗೌಡತಿ ಕ್ವಾನೂರು ಮಠದೊಳಗೆ ಬೇಡದವ್ರಿಗೆ ಬೇಕಾದ ಕೊಡುವಂತ ಕರೆ ಸಿದ್ಧದಾನತ್ತ.
ಹಾ ಹಾ.
ಈಗಿಂದ ಈಗ ನಾ ಅಲ್ಲಿಗೆ ಹೊಕ್ಕಿನಂದ ಕಾಲಕ್ಕೆ ಡಂಕನಾಡ ದೈಗೊಂಡ ಗೌಡರು ಮಡದಿ ನೀಲಚಾನಿ ಗೌಡತಾಳ.
ಏನಂತಾನ್ರಿಪ್ಪ?
ಗೌಡ್ರ ದೇವ್ರಿಗೆ ಹೊಂಟ್ರಿ ಅಂದ್ರೆ ಕಾಲೇ ಕೈಲಿ ಹೋಗ್ಬಾರ್ದು, ಊದಿಲ್ಲ ಉಪ್ಪಿನ ಹಳ್ಳರ ತಗೊಂಡು ಹೋಗ್ಬೇಕಂತೇಳಿ ಶೆಟ್ಟಿ ಸಾವ್ಕಾರ ಮನೆಗೆ ಹೋಗಿ ಮುಸುರಿ ತೊಳೆದು ಎರಡು ದುಡ್ಡು ತಂದ ಡಂಕನಾಡ ದೈಗೊಂಡ ಗೌಡನ ಕೈ ಒಳಗೆ ಕೊಡ್ತಾಳ.
ಹಾ ಹಾ. ಹಾ. ಹಾ.
ಅದೇ ಎರಡು ದುಡ್ಡು ತಗೊಂಡು ಪರಿಚಯ ಜನರ ಬೆನ್ನ ಹತ್ತಿ ಡಂಕನಾಡ ದೈಗೊಂಡ ಗೌಡ ಕ್ವಾನೂರು ಮಠದಾಗ ಬಂದು ಒಂಟ ಕಾಲೇ ತಪಸ್ಸರಿ ನಿಂತಾನ.
ಹಾ.
3 ದಿವಸ ಆಗ್ಯದ.
ಹೌದು, ಕಣ್ಣಲ್ಲಿ ನೀರು ಹರಿದ ಗುರುವಿನ ಪಾಳಿ ತುಂಬೆ ಅದ.
ಅವನ ಕಣ್ಣಾಗಿನ ನೀರು ಹರಿದ ಬೀರದೇವರು ಪಾದಕ್ಕೆ ಬಿಡ್ಲಕತ್ತೇವ್ ಕರೆ ಬೀರಪ್ಪ ಕಣ್ಣು ತೆರೆದು ನೋಡ್ಲಿಲ್ಲ.
ಹೌದು ಹೌದು.
ಜಿಲ್ಲಾ ಸೊಲ್ಲಾಪುರ ತಾಲೂಕ ಮಂಗಳವಾಡಿ ಬೀಜ್ಗುಂತಿ ಮಡ್ಡಿ ಮೇಲೆ ಬನ್ನಿಗೆ ಸಾವಿರ ಭಾಗ್ಯದ ಹಿಂಡ ಕೌಲ ಮಾಡ್ತಿದ್ದ ಶರಣ ಮಾಳಿಂಗರಾಯ ಅರು ಸಂಜನಾಗಿ ಮಟ್ಟದ ಮಾಯಾಗಿ ಜಂಬಿಗೆ ಜಮಖಂಡಿ ನಾಡ ಕ್ವಾಣೂರು ಮಠಕ್ಕೆ ಬಂದು ಕರೆ ಸಿದ್ಧಗತಾನ.
ಹಾ ಹಾ. ಹೌದು. ಏನಂತಾನ್ರಿಪ್ಪ ಮಾಳಿಂಗರಾಯ?
ಪಾ ಗುರುನಾಥ, ತುತ್ತ ಅನ್ನಕ್ಕಾಗಿ ಡಂಕನಾಡ ದೈಗೊಂಡಗೌಡ ಬಂದು ನಮ್ಮ ಮಠದಾಗ ನಿಂತಾನ.
ಹಾ. ಹೌದು.
ಅವ ಏನ್ ಬೇಡ್ತಾನ ಬೇಡಿದ್ದು ಕುಡು ಅತ್ತ ಗುರು ಮಾಳಿಂಗರಾಯ ಗುರು ಬೀರದೇವ್ರ ಗತಾನ.
ಹೌದಾ? ಬೀರಾರದವ್ರಿಗೆ ಕೇಳ್ತಾನ.
ಅವಾಗ ಬೀರದೇವ್ರ ತಾನ, ಎಲ್ಲೋ ಮಾಳಪ್ಪ, ನೀ ಮಕ್ಕಳು ಒಂದಿಗಿತ್ತಿ ಇದ್ದಿದಿ, ಮಹಿಮಾ ಪುರುಷ ಇದ್ದಿದಿ, ಕರುಣಾನಿಧಿ ಇದ್ದಿದಿ, ದಯಾಸಾಗರ ಇದ್ದಿದಿ, ನೀ ಕರುಣದಿಂದ ಕಣ್ಣು ತೆರೆದು ನೋಡುತ್ತಿದ್ದಿ.
ಹಾ. ಹೌದು. ಹಾ ಹಾ. ಹಾ.
ದೈಗೊಂಡಗೌಡ ಬಾಳ ಕೆಟ್ಟದನ, ಬಾಳ ಕೊಟ್ಟದನ ಮಾಳಪ್ಪ, ಕೊಟ್ಟಿದ್ದೊಂದಿನ ಮರಿತಾನು, ಅವನಿಗೆ ಶ್ರೀಮಂತಿಗೆ ಕುಡಿದು ಬ್ಯಾಡ ಆತ್ ಗುರು ಬೀರದೇವ್ರ ತಾನ.
ಹೌದಾ? ಹಾ ಹಾ ಹಾ.
ಅವಾಗ ಮಾಳಿಂಗರಾಯ ಹೇಳ್ತಾನ, ದೈಗೊಂಡಗೌಡ ಕೆಟ್ಟರೆ ಇರ್ಲಿ, ಬೇಕಾದ್ರೆ ಕೊಟ್ಟರೆ ಇರ್ಲಿ, ತುತ್ತ ಅನ್ನಕ್ಕಾಗಿ ನಮ್ಮ ಮಠದಾಗ ಬಂದು ನಿಂತಾನಂದ್ರ ಅವ ಬೇಡದ ಜೇರ್ ಕರ್ತ ನಾವು ಕುಡ್ಲಿಕ್ಕಂದ್ರ ನಾಳೆ ನಮ್ಮ ಹಾಲು ಮತ್ತದ ಕುಲಕ್ಕ ಬಟ್ಟ ಬಂದಿತ್ತು, ನಮ್ಮ ಮಕ್ಕಳಿಗೆ ಬಟ್ಟ ಬಂದಿತ್ತು, ನಮ್ಮ ಜಾಡಿಗೆ ಬಟ್ಟ ಬಂದಿತ್ತು.
ಏನಂತ್ರಿಪ್ಪ? ಇರ್ಲಿ, ಹಾ ಹಾ. ಹೌದು.
ದೈಗೊಂಡಗೌಡ ಏನ್ ಬೇಡ್ತಾನ ಬೇಡಿದ್ದು ಕುಡು, ನೀ ಅವನಿಗೆ ಏನ್ ಹೇಳ್ತಿ ಹೇಳು ಗುರುನಾಥ, ಗೌಡ ಮಾಲೀಕ ನಡಬರಕ ನಾ ಜಾಮೀನ್ ಇರ್ತೀನಂದ ಶರಣ ಮಾಳಿಂಗರಾಯ.
ಕೊಡು, ಹಾ. ಹೌದು, ನಡಬರ್ಕ ಜಾಮೀನಾದ ಮಾಳಿಂಗರಾಯ.
ಅವಾಗ ಮಾಳಿಂಗರಾಯನ ನಡಬರಕ ಜಾಮೀನು ಮಾಡಿಕೊಂಡು ಗುರು ಬೀರಣ್ಣ ದೇವರ ಇದಿಡಿ ಭಂಡಾರ ಎತ್ತಿ ಡಂಕನಾಡ ದೈಗೊಂಡಗೌಡನ ಉಡಿ ಒಳಗೆ ನೀಡ್ದ.
ಹಾ ಹಾ. ಹಾ ಹಾ.
ಅದೇ ಭಂಡಾರ ತಗೊಂಡು ಡಂಕನಾಡ ದೈಗೊಂಡಗೌಡ ಮನೆಗೆ ತಂದು ತನ್ನ ಭೂಮಿಗೆ ಹೊಡೆದ, ಸೀಮಿಗೆ ಹೊಡೆದ, ಮನೆ ತುಂಬ ಎಲ್ಲ ಭಂಡಾರ ಹೊಡೆದ.
ಹೌದು. ಹಾ. ಹೌದು.
ಡಂಕನಾಡ ದೈಗೊಂಡಗೌಡ ಭಂಡಾರ ಹೊಡೆದ, ಹೊಳ್ಳಿ ಶ್ರೀಮಂತಿಕೆ ಚಲುವಾಯ್ತು.
ಚಾಲುವಾಯ್ತು.
ಆನೆ ಒಂಟಿ ಕುದುರೆ ಪಾಗ ಆಕಳ ಹಿಂಡ ಎಮ್ಮಿಗೋದ್ಲಿ ಕಟ್ಟಿದ್ದ ಅವನಿಗೆ ಕಟ್ಟದಂಗಾಯ್ತು. ಬಂಗಾರ ಮನ್ಸು ತೂಗಲಿಕತ್ತು.
ಹೌದು.
ಹರಿಕೆ 12 ವರ್ಷ, ಡಾಬ 30 ವರ್ಷ ಡಂಕನಾಡ ದೈಗೊಂಡಗೌಡ ಮರತ್ತು ಕೂತ.
ಗೌಡ ಮರ್ತ.
ಏ ಗೌಡ ಮರಿಲಿಲ್ಲೋ, ಮನ್ಯಾಗ ಗೌಡ ತೆರೆದು ಹೊಳ್ಳಿ ತಕರಾರು ನಡೀತ.
ಹಾ ಹಾ. ಯಾರು ಮರ್ತಿದ್ರಿಪ್ಪ?
ಶ್ರೀಮಂತಿಕೆ ಬಂದ ಕಾಲಕ್ಕ
ಏನ್ ನಡೀತ್ರಿಪ್ಪ ತಕರಾರ?
ಗೌಡ ತೆರೆದು ಹೆಂಗ ತಕರಾರು ನಡೀತ?
ಹಾ ಹಾ.
ನಮ್ಮ ಮನೆ ದೇವ್ರು ಯಡಿಯೂರು ಇರ್ಭದ್ರ ಚಿತ್ತಪಟ್ಟದೇಮ ಶ್ರೀಶೈಲ ಮಲ್ಲಿಕಾರ್ಜುನ ಕೋಟಿ ಖರ್ಚು ಮಾಡ್ರಿ ಗೌಡ್ರ, ಕುರುಬರದವ್ರಿಗೆ ಹೋದ್ರ ಕುಲಾಕ ಮಕ್ಕಳ ಹಬ್ಬಕ್ಕೆ ಹರಕ ತಂದಳ ಗೌಡ್ತಿ.
ಹಾ. ಹೌದು ಹೌದಾ.
ನೋಡ್ರಿ, ನಿಮಗ್ ಮಾತು ಬ್ಯಾಸರ ಆತಿತ್ತ ನಾ ಬಿಡ್ತೀನು.
ಹಾ ಹಾ.
ಇಲ್ಲ ಮತ್ತ ಬಾಳ ಆಗೋಣ ಮತ್ತ ಇದು ಆಗ್ಬಾರ್ದು.
ಹೇಳ. ಹಾ ಹಾ.
ಅವಾಗ
ಏಳು ತಪ್ಪಿ ಸೀರೆ ಮರ್ತಾಗ ಉಡ್ತಿ.
ಡಂಕನಾಡದ ಹೈಗೊಂಡ ಗೌಡನ ಮಡದಿ ಹೇಳ್ತಾಳ, ನಮ್ಮ ಮನೆ ದೇವರು ಯಡಿಯೂರು ವೀರಭದ್ರ ಚಿತ್ತಪಟ್ಟದ ಶ್ರೀಶೈಲ ಮಲ್ಲಿಕಾರ್ಜುನ ಕೋಟಿ ಖರ್ಚು ಮಾಡ್ರಿ ಗೌಡ್ರ, ಕುರುಬರ ದೇವ್ರಿಗೆ ಹೋದ್ರ ಕುಲ ಕಮ್ಮಕ್ಕ ಹಬ್ಬಕ್ಕೆ ಹರಕಾತ ತಿಳಿ ಗೌಡ ಹರಕಾತ ಇಟ್ಲು.
ಹಾ. ಏನತ್ರಿಪ್ಪ? ಹಾ ಹಾ. ಇಟ್ಲು. ಹಾ.
ಈಗ ಕ್ವಾನೂರು ಮಠದೊಳಗಿರ್ತಕ್ಕಂಥ ಕರೆ ಸಿದ್ಧ ಶರಣ ಮಾಳಿಂಗರಾಯ ಕೂಡಿಕೊಂಡ ಆ ಗೌಡ್ತಿ ಸೊಕ್ಕ ಮುರಿದು ಕ್ವಾನೂರು ಮಠದಾಗ ಯಾವ ಪ್ರಕಾರವಾಗಿ ಹಬ್ಬ ಹಾಕಿಸ್ತಾರ ಅಂತ ಕತಿ ಭಾಗ ಮುಂದಿನ ಸಂಧಿ ಹೇಳಂದ್ರ ಮುಂದಿನ ಸಂಧಿ ಹೇಳ್ತನು.
ಹಾ ಹಾ. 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 ಹಾ ಹಾ.
ಇಲ್ಲ ಮಾಸ್ತರ ಅದು ಎಲ್ತಾನ ಚಾಚ್ ಇನ್ನೊಂದ್ ಜರ ಚಾಚ್ ಹೇಳತ್ತೇಳಿ ಎಲ್ಲರೂ ಟಾಳಿ ಹೊಡೆದ ಚಾಚ್ ಹೇಳು.
ಮುಂದೆ ಹೇಳಮ್.
ಹೆಂಗ್ ಮಾಡೋಣ್ರಿ?
ಹಾ ಹಾ. ಹಾ ಹಾ.
ಇರ್ಲಿ. ಡಂಕನಾಡ ದೈಗೊಂಡಗೌಡ ಮರ್ತು ಕೂತ.
ಹಾ ಹಾ.
ಅವಾಗ ಕ್ವಾನೂರು ಮಠದೊಳಗಿರ್ತಕ್ಕಂಥ ಕರೆ ಸಿದ್ಧ ಗರ್ವಾಯ್ತು.
ಹೌದು.
ಕೊಟ್ಟ ಮಾತು ಗೌಡ ಮರ್ತ.
ಹಾ.
ಇನ್ನು ಹೆಂಗ್ ಮಾಡ್ಬೇಕಂತ ತಿಳ್ಕೊಂಡು ಗುರು ಬೀರದೇವರು ಚಿಂತೆ ಮಾಡ್ತಿದ್ದ. ಮಾಯ್ಕ್ವಾರ ಮಾಳಪ್ಪ ಬಂದ.
ಬಂದ.
ಬಂದ ಗುರುವಿಗತಾನ, ಗುರುನಾಥ ಯಾಕೆ ಚಿಂತೆ ಮಾಡಕತ್ತಿ ಅಂದ.
ಹಾ, ಏನತ್ರಿಪ್ಪ? ಹಾ ಹಾ.
ಅವಾಗ ಬೀರದೇವ್ರು ಹೇಳ್ತಾನ, ಎಲ್ಲೋ ಮಾಳಪ್ಪ, ನಿನಗ ನಾ ಮೊದಲೇ ಮಾತು ಹೇಳಿದ್ದು, ದೈಗೊಂಡಗೌಡ ಕೊಟ್ಟದನ ಕೆಟ್ಟದನ ಶ್ರೀಮಂತಿಗೆ ಕೊಡೋನು ಬೇಡ ಅಂದಿದ್ದ.
ಏನತ್ರಿಪ್ಪ? ಹಾ ಹಾ. ಹೌದು. ಕೊಟ್ಟು ಒಂದಿನ ಮರಿತನ ಪಟ್ಟನೆ.
ನೀ ಶ್ರೀಮಂತಿಗೆ ಕೊಡಿಸದಿ, ಕೊಟ್ಟ ಮಾತು ದೈಗೊಂಡಗೌಡ ಮರ್ತು ಕೂತು ಮಾಳಪ್ಪ ಅಂದ.
ಹಾ ಹಾ. ತೂಗು ಮನ್ಸಿಂದ ತೂಲಕತ್ತ ಗೌಡ.
ಅವಾಗ ಮಾಳಿಂಗರ ಹೇಳ್ತಾನ, ಗುರುನಾಥ ಆ ಮಾತನ್ನ ಅರಿವು ಮಾಡಿ ಬರ್ತೀನಂದ.
ಹಾ. ಹೌದು ಹೌದು, ಮಾಳಿಂಗರಾಯ.
ಮಾಳಿಂಗರ ಎಂದ ಹೋಗಿ ಆ ಮಾತನ್ನ ಅರಿವು ಮಾಡಿ ಬರ್ತೀನಿ ಗುರುನಾಥ ಅಂದ.
ಹಾ.
ಅವಾಗ ಹೇಳ್ತಾನ ಬೀರದೇವ್ರ, ಏ ಮಾಳಪ್ಪ, ನಿನ್ನ ಮಾತವ ಹೆಂಗ ಕೇಳ್ತಾನೋ, ಅವ ಮಾಯದೊಳಗೆ ಮರ್ತು ಬಿದ್ದಾನ, ಕೆಲಸ ನಿಂದ ಆಗೋದಿಲ್ಲ, ನಾನು ಸಂಗಾಟ ಬರ್ತೀನಿ ಅಂದ ಗುರು ಬೀರದೇವ್ರ.
ಏನತ್ರಿಪ್ಪ? ಹಾ. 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 ಬೀರಾಣ ದೇವ್ರ.
ಗುರು ಶಿಷ್ಯರು ಕೂಡಿ ಸಾಗಿ ಹೊಂಟ್ರು.
ಹಾ ಹಾ.
ಮುದೋಳ ತಾಲೂಕ ಮಂಟೂರು ಕಣಿ ಮೇಲೆ ಬಂದು ಬೀರದೇವರ ಮಾಳಿಂಗರಾಯ ನೆಳ್ಳಿಗೆ ಕೂತ್ರು.
ಹೌದು.
ಮಾಳಿಂಗರಾಯನ ತೊಡಿ ಮ್ಯಾಲ ತಲೆ ಇಟ್ಟು ಬೀರದೇವರು ಮನ್ಕೊಂಡ.
ಹಾ ಹಾ.
ಅವಾಗ ಗುರುವಿಗೆ ಗುರುತಾಗಲಾರ್ದಂಗ ಹಗರ್ಕ ತಲೆ ಎತ್ತಿ ಬುಡಕ್ಕೊಂದು ಕಲ್ಲು ಕೊಟ್ಟ ಮಾಳಪ್ಪ ನಾನೇ ಹೋಗಿ ಬರ್ಬೇಕಂತ ತಿಳ್ಕೊಂಡು ದೈಗೊಂಡಗೌಡನ ರಾಜವಾಡಕ್ ಹೋದ.
ಹೌದು.
ಅವಾಗ ದೈಗೊಂಡಗೌಡ ಎಂತ ಸಂಸಾರ ನಡೆಸಿದ್ದ?
ಹೆಂಗ್ ನಡೆಸಿದನ್ರಿಪ್ಪ?
ಲಿಂಗ ಕಟ್ಟಿ ಸಂಸಾರ ಮಾಡ್ತಿದ್ದ ದೈಗೊಂಡಗೌಡ.
ಎಲ್ಲದಕ್ಕೂ ಲಿಂಗ.
ಎತ್ತಿಗೆ ಲಿಂಗ, ತೊತ್ತಿಗೆ ಲಿಂಗ, ಭೂಮಿಗೆ ಲಿಂಗ, ಸೀಮಿಗೆ ಲಿಂಗ, ಹರಬಿಗೆ ಲಿಂಗ, ಚರ್ಗಿಗೆ ಲಿಂಗ.
ಹೌದು.
ಲಿಂಗ ಇಲ್ಲಾರ್ದ ಬವಿ ಬರೀ ಅಂಗಳದಾಗ ಬಂದ್ರೆ ಕಟ್ಟಿ ಬಿಡಿ ಅಂತೇಳಿ ಆಳ ಮಗ ಚೆನ್ನಾಗಿ ಹೇಳಿದ್ದ.
ಹೌದು.
ಅವಾಗ ಡಂಕನಾಡ ದೈಗೊಂಡಗೌಡನ ರಾಜವಾಡ್ಯದ ಮುಂದೆ ಹೋಗಿ ಮಾಳಪ್ಪ ನಿತ್ತ.
ಹಾ ಹಾ ಹಾ.
ಅವಾಗ ಆಳ ಮಗ ಚೆನ್ನಾಗಿ ಹೋಗಿ ಹೇಳ್ತಾನ ದೈಗೊಂಡಗೌಡಗ, ಹೆಗಲ ಮ್ಯಾಲ ಜಾಡ್ಯದ, ತಲೆ ಮ್ಯಾಲ ಮುಂಡಾಸದ, ಬಗಲಾಗ ಭಂಡಾರ ಚೀಲದ, ಕೈಯಾಗ ಬೆತ್ತದ, ಕರೆ ಕೊಳ್ಳಾಗ ಲಿಂಗಿಲ್ ಒಬ್ಬ ಪೂಜಾರಿ ಬಂದಾನ, ಹಣಿ ಮ್ಯಾಲ ಇವತ್ತಿಲ್ರಿ ಗೌಡ್ರ ಅಂತ ಹೇಳ್ದ.
ಏನತ್ರಿಪ್ಪ? ಹಾ. ಹೌದು. ಹಾ. ಹಾ. ಹೌದು.
ಅವಾಗ ದೈಗೊಂಡಗೌಡ ಮಾಯದೊಳಗ ಮರ್ತಿದ್ದ.
ಹಾ ಹಾ.
ಅವ ಯಾಮ್ಯಾಕ ಇರ್ಲಕ್ಕ ಅವನು ತಂದು ನಡಗಂಬಿಗೆ ಕಟ್ಟಿ ಮುಳ್ಳುವಣಿಕಿಲೆ ಜಡಿ ಅಂದ.
ಕಂಬಿ ಕಟ್ಟಿ.
ಕಂಬಕ್ಕೆ ಕಟ್ಟಿ ಮುಳ್ಳು ಒಣಕಿಲೆ ಜಡಿ ಅಂದ. ಮಾಯಾ ರೂಪದ ಕರುಣಾನಿಧಿ ಮಾಳಿಂಗರಾಯ ಮಾಯಾಗಿ ಹೋದ.
ಹೌದು.
ಮಾಯಾಗಿ ಮುದೋಳ ತಾಲೂಕು ಮಂಟೂರು ಕಣಿ ಮೇಲೆ ಹೋದ್ರಾಗ ಗುರು ಬೀರಾಣದೇವ್ರು ಎಲ್ಲಾ ತಿಳುವಳಿಕೆ ಗುರುಗೆ ತಿಳಿದಿತ್ತು.
ಹಾ.
ಅವಾಗ ಗುರು ಅತ್ತಾನ, ಏ ಮಾಳಪ್ಪ, ನಿನ್ನಿಂದ ಕೆಲಸ ಆಗುವುದಿಲ್ಲ ಬ್ಯಾಡತ್ತ ನಾ ಹೇಳಿದ್ದು.
ಏನತ್ರಿಪ್ಪ? ಹಾ. ಹೌದು.
ಹೇಳಕ್ಕಾಗೆ ನನ್ನ ಮಾತು ಮೀರಿ ನೀ ಹೋದಿ.
ಹಾ.
ದೈಗೊಂಡಗೌಡ ನಿನಗೆ ಅಂತ ಪರಿಸ್ಥಿತಿ ತಂದಲೋ ಮಾಳಪ್ಪ, ನಿನ್ನ ಕೈಲಿ ಕೆಲಸ ಆಗುದಿಲ್ಲ.
ಹಾ ಹಾ.
ಸೊಲ್ಲಾಪುರ ಜಿಲ್ಲಾ ಮಂಗಳವಾಡ ತಾಲೂಕು ಬೀಜಗುಂತಿ ಮೇಲೆ ನಿನ್ನ ಭಾಗ್ಯ ಅದಾವು, ನೀ ಕುರಿ ಕೈಲಾಕ ಹೋಗು, ನಾ ಹೋಗಿ ದೈಗೊಂಡಗೌಡ ಗರು ಮಾಡಿ ಬರ್ತೀನಿ ಅಂತ ಗುರು ಬೀರದೇವ್ರ.
ಹೌದಾ? ನಾ ಬೀರಣ್ಣ ದೇವ್ರ ಅಂದ.
ಅವಾಗ ಮಾಳಿಂಗರಾಯ ಜಿಲ್ಲಾ ಸೊಲ್ಲಾಪುರ ತಾಲೂಕು ಮಂಗಳವಾಡಿ ಬೀಜಗುಂತಿ ಕಡೆ ಹೋದ.
ಹಾ. ಹಾ.
ಗುರು ಬೀರಣ್ಣದೇವ್ರು ಏನ್ ಮಾಡ್ದ?
ಏನ್ ಮಾಡ್ತಾನ್ರಿಪ್ಪ?
ಡಂಕನಾಡ ದೈಗೊಂಡಗೌಡನ ರಾಜವಾಡ್ಯದ ಮುಂದೆ ಬಂದ ನಿತ್ತ.
ಹಾ ಹಾ.
ಅವಾಗ ಬಂಗಾರ ಮಂಚದ ಮೇಲೆ ತೂಗುವಂತ ದೈಗೊಂಡಗೌಡ ಹುಬ್ಬಿಗೆ ಕೈ ಹೆಚ್ಚಂದ, ಈ ಪೂಜಾರಿನ ನಾ ಎಲ್ಲೇ ಒಮ್ಮೆ ನೋಡ್ದಂಗ ಆಗೈತ್ಲಾ ಅಂತ.
ಹಾ ಹಾ. ಎಲ್ಲೇ ಒಮ್ಮೆ ನೋಡ್ದಂಗ ಆಗೈತಿಲ್ಲ.
ಹ ನೋಡ್ರಿ, ನೀವೆಲ್ಲಾ ತಿಳುವಳಿಕೆ ಅವ್ರದಿರಿ.
ಹಾ ಹಾ. ಸಿರಮಂತಿ ದರ್ಪೆ ಹಂಗ ಬಂದಿತ್ತು.
3 ದಿವಸ ಒಂಟಗಲ್ಲೇ ತಪಸ್ಸಿರಿ ನಿತ್ತಾನ, ಕಣ್ಣಾಗಿ ನೀರು ಹರಿದು ಬೀರ್ದೇವ್ರಿಗೆ ಪಾದಕ್ಕೆ ಬಿಡ್ಲತ್ತ ಹೆಡ್ತಿ ಮೇಲೆ 7 ತ್ಯಾಪಿನ ಸೀರೆ ಎಲ್ಲ ಮರ್ತ ಗೌಡ ಹುಬ್ಬಿಗೆ ಕೈ ಹೆಚ್ಚಂದ, ಈ ಪೂಜಾರಿನ ಎಲ್ಲೇ ಒಮ್ಮೆ ನಾ ನೋಡ್ದಂಗ ಆಗೈತ್ಲಾ ಅಂದ.
ಹಾ ಹಾ. ಹೌದು ಹೌದು.
ಅವಾಗ ಗುರು ಬೀರ್ದೇವ್ರು ತಿಳ್ಕೊಂಡ, ಹಿಂಗಾದ್ರೆ ಈ ಮಗ ಮರ್ತ ಕೂತಾನ, ಸೊಕ್ಕಿಗೆ ಬಂದ, ನೀವು ಹೆಂಗಾರ ಮಾಡಿ ನಾ ಲೆಕ್ಕಕ್ಕೆ ತರ್ಬೇಕಂತ ಹೇಳಿ ಗುರು ಬೀರಣ್ಣ ದೇವರ ಗಂಡ ಎರಳಾಗಿ ದೈಗೊಂಡಗೌಡನ ಮಾನ್ಯದ ಹೊಲದಾಗ ಹೋಗಿ ಹೊಕ್ಕ.
ಏನತ್ರಿಪ್ಪ? ಹಾ. ಹೌದಾ, ಭರ್ಚಕ್ ಜೋಳ ಬೆಳೆದು ನಿಂತಿತ್ತು.
ದಿನನಿತ್ಯ ಬೆಳೆ ಕರೆದು ನಾಶ ಮಾಡ್ಲಕತ್ತ.
ಹಾ ಹಾ.
ಅವಾಗ ಆಳ ಮಗ ಹೋಗಿ ದೈಗೊಂಡಗೌಡನ ಮುಂದೆ ಹೇಳ್ತಾನ, ಗೌಡ್ರ, ನಿಮ್ಮ ಹೊಲದಾಗ ಎರಳಿ ಹೊಕ್ಕದ, ದಿನನಿತ್ಯ ಬೆಳೆ ಕರೆದು ನಾಶ ಮಾಡ್ಲಕತ್ತದ ಅಂದ ಕೂಡಲೇ ದೈಗೊಂಡಗೌಡ ಭಯಂಕರ ಸಿಟ್ಟಿಗೆ ಬಂದು 7 ಗೆಣ್ಣಿನ ಕುದುರೆ ಏರಿ ಬಾರಿನ ಬಂದೂಕು ಬಗಲಿಗೆ ಹಾಕೊಂಡು ಮಾನ್ಯ ಹೊಲಕ್ಕೆ ಓಡ್ಕೊತ ಬತ್ತ ಕುದುರಿ.
ಏನತ್ರಿಪ್ಪ? ಹಾ. ಹೌದು. ಹಾ. ಹಾ ಹಾ.
ಅವಾಗ ಎಕ್ಕಿ ಗಿಡದ ಬುಡಕ್ಕೆ ಜಪ್ಪಿಸಿ ಗುರು ಬೀರ್ದೇವರು ಕೂತಿದ್ದ.
ಹೌದು.
ಈ ದೈಗೊಂಡಗೌಡ ಕುದುರೆ ಮೇಲೆ ಬರೋದು ನೋಡಿ ಸಾಗಾಗಿ ಮುಂದೆ ಎರಳಿ ಓಡ್ಲಕ್ ಚಾಲೂ ಮಾಡ್ತು.
ಹಾ.
ಮುಂದೆ ಎರಳಿ ಗುರು ಬೀರ್ದೇವ್ರ ಎರಳಿ ರೂಪದಾಗ ಓಡವ, ಹಿಂದೆ ದೈಗೊಂಡಗೌಡ ಕುದುರೆ ಮೇಲೆ ಕೂತು ಓಡ್ಸವ.
ಹಾ ಹಾ.
ಓಡ್ಲಕತ್ರು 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 ಮುದೋಳ ತಾಲೂಕು ಮಂಟೂರು ಕಣಿಗೆ ಬರ್ತಿತ್ತು. ಗೌಡನ ಕುದುರೆ ದಮ್ ಹತ್ತಿ ನೆಲಕ್ಕ ಬಿತ್ತು.
ಬೆತ್ತು. ಹೌದು.
ಗೌಡನ ಕುದುರೆ ಮುಗ್ಗಿ ದಮ್ ಹತ್ತಿ ನೆಲಕ್ಕೆ ಬಿತ್ತು.
ಹಾ.
ಗುರು ಬೀರಾಣದೇವರ ನಿಜ ರೂಪ ತೊಟ್ಟ.
ಹೌದಾ?
ಗುರು ಬೀರಾಣದೇವರ ನಿಜ ರೂಪ ತೊಟ್ಟು, ಏ ಗೌಡ ಅಂದ, ಕೊಟ್ಟ ಮಾತು ನೀ ಮರ್ತಿದಿ, ಕೊಟ್ಟ ನಾಲ್ಗಿ ನೀ ತಪ್ಪಿದಿ, ನಿನ್ನ ಬಿಡುದಿಲ್ಲ ತಿಳ್ಕೊಂಡು ಗುರು ಬೀರಾಣದೇವರ ದೈಗೊಂಡ ಗೌಡನ ಎದೆ ಮೇಲೆ ಕೂತು ನಾಲ್ಗಿಗೆ ಕೈ ಹಾಕದ.
ಹಾ ಹಾ ಹಾ. ಹಾ. ತಪ್ಪಿದೆ. ಹೌದಾ ಹೌದಾ.
ಇದೇ ಅಣ್ಣಪ್ಪ ಗೌಡ್ರ ಮನೆ ಒಳಗಿರ್ತಕ್ಕಂತ ಮಾಳಿಂಗರಾಯ.
ಮಾಳಿಂಗರಾಯ ಏನ್ ಮಾಡ್ತಾನ್ರಿಪ್ಪ?
ಮಾಳಿಂಗರಾಯ ಏನ್ ಮಾಡ್ದ? ಇನ್ನು ನನ್ನ ಗುರು ಘಾತ ಮಾಡ್ತಾನ ತಿಳ್ಕೊಂಡು ಮಟ್ಟದ ಮಾಯಾಗಿ ಮುದೋಳ ತಾಲೂಕ ಮಂಟೂರು ಕಣಿ ಮೇಲೆ ಬಂದು ಗುರು ಬೀರದೇವ್ರ ಪಾದ ಹಿಡಿತಾನ.
ಹಾ ಹಾ.
ಓ ಗುರುನಾಥ, ದೈಗೊಂಡಗೌಡನ ಕೈ ಬಿಡು ಅಂದ.
ಹೌದು. ಹಾ ಹಾ ಬಂದ.
ಅವಾಗ ಬೀರದೇವ್ರ ತಾನ, ಎಲ್ಲೋ ಮಾಳಪ್ಪ, ಕೊಟ್ಟಿದಿವ ಮರ್ತಾನೋ, ಇವ ನಾಲಿಗೆ ತಪ್ಪೇನಂದ್ರೆ ಇವನು ನಾಲಿಗೆ ಕಿತ್ತಿನ ತಿಳ್ಕೊಂಡು ಗುರು ಬೀರದೇವ್ರ ಅಂದಕರ ಮಾಳಪ್ಪ ತಾನ, ಗುರುನಾಥ, ಡಂಕನಾಡ ದೈಗೊಂಡಗೌಡ ಬಂದು 3 ದಿವಸ ನಿನ್ನ ಮಠದಾಗ ನಿತ್ತ, ಕರೆ ಅವನಿಗೆ ನೀ ಶ್ರೀಮಂತಿಗೆ ಬೇಡಿದ ಕೊಡ್ಲಿಲ್ಲ.
ಹಾ. ಹೌದು. ಹಾ. ಏನಂತಾನ್ರಿಪ್ಪ? ಹಾ. ಹೌದು.
ಯಾವಾಗ ನಾ ಬಂದು ಜಾಮೀನಾಗಿ ನೋಡ, ಅವಾಗ ನೀ ಗುರುನಾಥ ಅವನಿಗೆ ಶ್ರೀಮಂತಿಕೆ ಕೊಟ್ಟಿದಿ,
ಹಾ.
ಹೌದು.
ನೀ ಏನು ಶಿಕ್ಷೆ ಕೊಡವಿದ್ರೆ ನನಗೆ ಕೊಡು, ದೈಗೊಂಡಗೌಡ ನಾಲಿಗೆ ಮೊದಲು ಕೈ ಬಿಡು ಅಂದ.
ನೋಡ ಮಾಳಿಂಗರಾಯನ ಭಾವನ ಹೆಂಗದ.
ನಿಮಗೆ ಎಲ್ಲರಿಗೂ ತಿಳಿಬೇಕು ವಿಷಯ. ನಾವು ನೀವು ಒಂದು 18,000ಕ್ಕ ಜಾಮೀನಾಗಿದ್ದೇವಂದ್ರ ಅವ ರೊಕ್ಕ ಕೊಡ್ಲಿಕ್ಕಂದ್ರೆ ಏನತ್ತೀವು, ಆ ಮಗನ ಮನೆ ಮುಂದೆ ಕೂತು ಕೊಟ್ಟು ವಾದಿಸುವತ್ತೀವಿ ಕರೆ, ನಾವು ಜಾಮೀನಾದವ್ರು ಯಾರು ಕೈಲೇ ಕೊಡುದಿಲ್ಲ.
ಹೌದ್ ಹೌದ.
ಅವಾಗ ಮಾಳಿಂಗರಾಯ ತಾನ, ನೀ ಏನು ಶಿಕ್ಷೆ ಕೊಡವಿದ್ರು ಗುರುನಾಥ ನನಗೂ ಕೊಡು, ದೈಗೊಂಡಗೌಡ ನಾಲಿಗೆ ಮೊದಲ ಕೈ ಬಿಡು ಅಂದ.
ಏನಂತ್ರಿಪ್ಪ? ಹಾ. ಹೌದ್ ಹೌದು.
ಅವಾಗ ಗುರು ಬೀರಾಣ ದೇವರ ದೈಗೊಂಡಗೌಡ ನಾಲಿಗೆ ಬಿಟ್ಟು ಎದ್ದು ಸರದ ನಿತ್ತ.
ಹಾ.
ಬೆಂಕನಾಡ ದೈಗೊಂಡಗೌಡ ಮುದೋಳ ತಾಲೂಕು ಮಂಟೂರು ಕಣಿ ಮ್ಯಾಲ ದೋತ್ರಾಶಿ ಮಾಳಪ್ಪಗ ಅಡ್ಡ ಬಿದ್ದ.
ಹೌದಾ?
ಅಡ್ಡ ಬಿದ್ದ ತಾನ ಗುರುನಾಥ, ನನಗೆ ಬಡತನ ಬಂದಂತ ಸಮಯದೊಳಗೆ ಬಡತನ ಹೋಗಲಾಡಿಸಿ ನನಗೆ ಶ್ರೀಮಂತಿಕೆ ಕೊಡಿಸಿದ ಗುರು ಹಾಲು ಮತದ ಗುರು ಮಾಳಪ್ಪ ಬೀರಪ್ಪ ನೀವೇ ಎದಿರಿ.
ಏನಂತಾನ್ರಿಪ್ಪ? ಹಾ. ನೀವೇ ಅದಿರಿ.
ಈಗ ನನಗೆ ಪ್ರಾಣ ಹೋಗುವಂತ ಸಮಯದೊಳಗೆ ನನ್ನ ಪ್ರಾಣ ಉಳಿಸಿದ ಗುರು ಮಾಳಿಂಗರಾಯ ನೀನೇ ಕರುಣಾನಿಧಿ ಎದಿದಿ.
ಹಾ ಹಾ.
ನಾ ಮಾತು ತಪ್ಪಿದ ನನ್ನ ಕಡೆ ಸರ್ವತ್ರ ತಪ್ಪಾಗ್ಯದ.
ಹೌದು.
ನಾ ಕ್ವಾನೂರು ಮಠಕ್ಕೆ ಇವತ್ತಿಂದ ಇವತ್ತೇ ಸಜ್ಜಾಗಿ ಹೋಗಿ ಹಬ್ಬ ಹಾಕ್ತೀನಿ ತಿಳ್ಕೊಂಡು ಗುರುವಿನ ಪಾದಿಗೆ ಬಿದ್ದ ದೈಗೊಂಡಗೌಡ.
ಹೌದಾ?
ದೈಗೊಂಡಗೌಡ ಪಾದಿಗೆ ಬಿದ್ದ ಮನೆಗೆ ಬಂದ.
ಹಾ ಹಾ.
ಮನೆಗೆ ಬಂದ ಮಡದ ನಿಲ್ಸಾನಿ ಗೌಡ್ತಿಗತ್ತಾನ, ನಾ ಕ್ವಾನೂರು ಮಠಕ್ಕೆ ಹಬ್ಬ ಹಾಕಲಕ್ಕ ತಯಾರಾಗಿದ, ನೀ ಹಬ್ಬದ ಕಾರ್ಯಕ್ಕೆಲ್ಲ ಹಿಟ್ಟಕ್ಕಿ ಸಜ್ಜು ಮಾಡಂದ.
ಏನಂತ್ರಿಪ್ಪ? ಹಾ ಹಾ. ಹಾ, ಏನಂತಾರ್ರಿಪ್ಪ ಗೌರ್ತಿ?
ಅವಾಗ ದೈಗೊಂಡ ಗೌಡ್ರು ಮಡದಿ ನೀಲ್ಚಾನಿ ಗೌಡ್ತಿ ಹೊಳ್ಳಿ ಹೇಳ್ತಾಳ ಪರ್ತ ಮಾತ, ಗೌಡ್ರ ನಿಮಗ ನಾ ಮೊದಲೇ ಹೇಳಿದ, ನಮ್ಮ ಮನೆ ದೇವರು ಯಡಿಯೂರು ಇದ್ರ ಭದ್ರ ಚಿತ್ತಪಟ್ಟ ದ್ಯಾಮ ಶ್ರೀಶೈಲ ಮಲ್ಲಿಕಾರ್ಜುನ ಕೋಟಿ ಖರ್ಚು ಮಾಡ್ರಿ ಗೌಡ್ರ, ಕುರುಬರ ದೇವ್ರಿಗೆ ಆದ್ರ ಕುಲ ಕಮ್ಮಕ್ಕಲ್ ಹಬ್ಬ ಕರ್ಕತ್ತ ನಿಮಗ ನಾ ಮೊದಲು ಹೇಳಿನು.
ಹಾ ಹಾ. ಹೌದು, ಇನ್ನೊಮ್ಮೆ ಹೇಳ್ತೀನಿ. ಹೌದಾ?
ಈ ಸದ್ದಾದ್ರೂ ಮಾತು ನಂದ ಅದೇ ಅದ, ಕರೆ ಕ್ವಾನೂರು ಮಠಕ್ಕೆ ನಾ ಬರಕ್ಕಿ ಅಲ್ಲಂದಳ ಗೌಡತಿ.
ಹಾ. ಹಾ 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 ಹಾ.
ಅವಾಗ ಗೌಡತನ, ನೀ ಬರ್ತಿದ್ರ ಬಾ, ಬರ್ಲಿಕ್ಕಂದ್ರ ಬಿಡು, ನಾ ದಂಡದರಬರ್ ಕರ್ಕೊಂಡು ಹೋಗಿ ಕ್ವಾನೂರು ಮಠದಾಗ ಹಬ್ಬ ಹಾಕ್ತೀನಿ ತಿಳ್ಕೊಂಡು ದೈಗೊಂಡಗೌಡ ತಯಾರಾಗಿ ನಿತ್ತ.
ಏನಂತ್ರಿಪ್ಪ? ಹಾ. ಹೌದು. ಹಾ ಹಾ.
ಅವಾಗ ದಂಡ ದರಬರ್ ಕರ್ಕೊಂಡು ಕ್ವಾನೂರು ಮಠಕ್ಕೆ ದೈಗೊಂಡಗೌಡ ಹೊಂಟ.
ಹೌದು.
ಮನ್ಯಾಗ ನೀಲ್ಚಾನಿ ಗೌಡ್ತಿಗೆ ಚಿಂತೆ ಆಯ್ತು.
ಏನಂತ ಚಿಂತೆ ಐತ್ರಿ ಸರ?
ಅವಾಗ ಗೌಡ ತತ್ತಾಳ, ನಾ ಬ್ಯಾಡಲ್ಲ ಕಗೇನ ನನ್ನ ಗಂಡ ದಂಡ ದರಬರ್ ಕರ್ಕೊಂಡು ಕ್ವಾನೂರು ಮಠಕ್ಕೆ ಹಬ್ಬ ಹಾಕಲಕ್ ಹೋಗ್ಯಾನಂದ್ರ ಇವ್ರು ಎಂತ ಹಾಲು ಮತದ ಗುರು ಮಾಳಪ್ಪ ಬೀರಪ್ಪ ಇದ್ರಿ ಹಬ್ಬ ನಡೆಸ್ತಾರ, ನಾನು ನೋಡೇಬೇಕಂತೇಳಿ ಗೌಡ್ತಿಗೆ ಚಿಂತೆ ಆಗಿ ತವ್ರ ಮನೆಗೆ ಹೋಗಿ ಚಾಡ್ಕೋರ ಮೋಡ್ಕೋರ ಬಂಗಾಲ ದೇಶದ ಮಂದಿಯನ್ನು ತಂದು ಕ್ವಾನೂರು ಮಠದೊಳಗೆ ಅಂಗಳ ತುಂಬ ಇಂಗಳ ಗೂಟು ಜಡದಳು, ವಿಷದ ಕೊಂಡ ತಯಾರು ಮಾಡಿದಳು, ಅಗ್ನಿ ಕೊಂಡ ತಯಾರು ಮಾಡಿದಳು.
ಹಾ. ಹಾ. ಹೌದಾ? ಹಾ. ಹೌದಾ? ಹಾ ಹಾ.
ಹೆಂಗ ತಯಾರು ಮಾಡಿದಳು ಗೌಡ್ತಿ?
ಹೆಂಗ್ರಿಪ್ಪ?
ಅಲ್ಲಿಗಿನ ಹಂದ್ರ ಹಾಕಿದಳು.
ಹಾ.
ಮಾಳಪ್ಪ ಒಳಗೆ ಬರ್ಬೇಕಾದ್ರ ಎಲ್ಲಿ ಬೇಕಲ್ಲಿ ಅಲ್ಲಿಗೆ ಹತ್ತಿ ಮಾಳಪ್ಪ ಜಾಗದ ಮೇಲೆ ಪ್ರಾಣ ಹೋಗ್ಬೇಕ.
ಹೌದು, ತುಂಡು ತುಂಡು ಕತ್ತರಿಸಾಗಿ ಬೀಳ್ಬೇಕು ಮಾಳಪ್ಪ.
ವಿಷದ ಕೊಂಡ ತಯಾರು ಮಾಡಿದಳು.
ಹೌದಾ?
ಮಾಳಿಂಗರಾಯ ಗುರುವಿಗೆ ಹೂಕಾಯಿ ತರ್ಲಾಕ್ ಹೋದ್ರ ವಿಷ ನೀರಾಗ ಹೋಗಿ ಮರೆ ಮುಟ್ಟಿದ್ರ ಕೈ ಇಟ್ರೆ ಕೈ ಕತ್ತರಿಸ್ಬೇಕು, ಕಾಲಿಟ್ರೆ ಕಾಲು ಕತ್ತರಿಸ್ಬೇಕು ಅಂತ ವಿಷದ ಕೊಂಡ ತಯಾರು ಮಾಡಿದಳು.
ಹೌದು.
ಇನ್ನು ಅಗ್ನಿ ಕೊಂಡ ತಯಾರು ಮಾಡಿದಳು.
ಹಾ.
ಅಗ್ನಿ ಕೊಂಡದಾಗ ಹೋಗಿ ಮಾಳಪ್ಪ ಧೂಪಾರ್ತಿಗೆ ಅಗ್ನಿ ಹಾಕೋಬೇಕಂದ್ರ ಅಲ್ಲಿ ಸುಟ್ಟುಕೊಂಡು ಸಾಯ್ಬೇಕು ಮಾಳಪ್ಪ ಅಂತೇಳಿ ಅಂತ ಅಗ್ನಿ ಕೊಂಡ ತಯಾರು ಮಾಡ್ದಳ ಗೌಡತಿ.
ಹಾ ಹಾ ಹಾ.
ಅವಾಗ ಇದು ಎಲ್ಲ ಆಕಾರ ನೋಡಿ ಕ್ವಾನೂರು ಮಠದೊಳಗಿರ್ತಕ್ಕಂಥ ಬೀರ್ದೇವ್ರ ಗದಾ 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 ನಡಿಗೆ ಬಾಗಲ್ ಹಾಕೊಂಡು ಕೂತ.
ಹೌದು ಹೌದಾ.
ಅವಾಗ ದೈಗೊಂಡ ಗೌಡ ಹೋಗಿ ಕೇಳ್ತಾನ, ಗುರುನಾಥ ಹಬ್ಬದ ಕಾರ್ಯ ಹೆಂಗ ನಡೀದತ್ತ ಕೇಳ್ದ.
ಏನಂತ್ರಿಪ್ಪ? ಹಾ.
ಅವಾಗ ಹೇಳ್ತಾನ ಗುರು ಬೀರದೇವ್ರ, ಏ ದೈಗೊಂಡ, ಈ ಹಬ್ಬದ ಕಾರ್ಯ ನಡಿಬೇಕಾದ್ರ ನನ್ನ ಶಿಷ್ಯ ಮಾಳಪ್ಪ ಬಂದ್ರೆ ಹಬ್ಬ ನಡೀತದ, ಇರ್ಲಿಕ್ಕಂದ್ರೆ ಈ ಹಬ್ಬ ನಡೀದಲ್ಲತ್ತ ಹೇಳ್ದ.
ಏನಂತ್ರಿಪ್ಪ? ಹಾ. ಹಾ. ನಡೆಯಂಗಿಲ್ಲ, ಹೌದು.
ಅವಾಗ ಹೆಂಗ ಮಾಡ್ಲಿ ಗುರುವೇ ಅಂದ ಕಾಲಕ್ಕೆ ದೈಗೊಂಡಗೌಡ ಗುರು ಬೀರದೇವ್ರು ಹೇಳ್ತಾನ, ನನ್ನ ಶಿಷ್ಯ ಮಾಳಪ್ಪಗೆ ಭಂಡಾರ ಕೊಟ್ಟು ಕಳಿಸು, ಅವ ಬಂದಂದ್ರ ಹಬ್ಬ ಚಾಲೂ ಆಗ್ತದಂದ ಕಾಲಕ್ಕೆ.
ಹಾ. ಹೌದು.
ಅವಾಗ ದೈಗೊಂಡಗೌಡ ಏನ್ ಮಾಡ್ದ, ಹುನ್ನೂರು ದೇವರಿಗೆ ಹೂವಿನ ಬಟ್ಟ, ಸಿಡಿಯಾಣ ದೇವರಿಗೆ ಸಿರಿಗಂಧ ಬಟ್ಟ, ಮುತ್ಯ ಮಾಳಪ್ಪಗ ಭಂಡಾರ ಬಟ್ಟ ಕೊಟ್ಟು ಕಳಿಸದ.
ಹಾ. ಹೌದು. ಹಾ ಹಾ.
ಅವಾಗ ಭಂಡಾರ ಬಟ್ಟ ಹಿಡಿದು ಮಾಳಿಂಗರಾಯ ಬೀಜಗುಂತಿ ಮೇಲೆ ಕುರಿ ಕಾಯ್ತದ, ಹೋಗಿ ಭಂಡಾರ ಕೊಟ್ಟ.
ಹಾ.
ಆ ಭಂಡಾರ ಹಿಡಿದು ಮಾಳಿಂಗರ ಹೇಳ್ತಾನ, ನಾ ಬರ್ಬೇಕಾದ್ರ 3 ದಿವಸ ಟೈಮ್ ಆಗ್ತದಂದ, ಅವತ್ತಿಂದ ಅವತ್ತು ತಯಾರಲ್ಲ, 3 ದಿನ ಟೈಮ್ ಆಗ್ತದಂದ.
ಏನಂತ್ರಿಪ್ಪ? ಹಾ ಹಾ.
ಅವಾಗ ಆಯ್ತು, 3 ದಿವಸದ ಮೇಲೆ ಬರ್ರಿ ತಿಳ್ಕೊಂಡು ಭಂಡಾರ ಕೊಟ್ಟು ಬಂದ್ರು.
ಹಾ.
ಅವಾಗ ಮಾಳಿಂಗರ ಏನ್ ಮಾಡ್ದ,
ಏನ್ ಮಾಡ್ತಾನ್ರಿಪ್ಪ?
ಜಿಲ್ಲಾ ವಿಜಯಪುರ ತಾಲೂಕು ಇಂಡಿ, ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಉಮರಾಜಕ್ಕೆ ಹೋಗಿ ತನ್ನ ತಂದೆ ತುಕ್ಕಾಪ್ರಾಯ ಗೌಡಗೆ ನಮಸ್ಕಾರ ಮಾಡಿ ಅಲ್ಲಿರ್ತಕ್ಕಂಥ ವಡ್ಡಿ ವಾಲಗ ಸಾಹಿತ್ಯಗಳನ್ನು ತಗೊಂಡು ದಂಡ ದರಬಾರ ಕರ್ಕೊಂಡು ಶರಣ ಮಾಳಿಂಗರ ಎಲ್ಲಿಗೆ ಹೊಂಟ?
ಹಾ. ಹಾ. ಹಾ ಹಾ. ಎಲ್ಲಿಗೆ ಹೊಂಟನ್ರಿಪ್ಪ?
ಇದೇ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಕ್ವಾಣೂರು ಮಠಕ್ಕೆ ಹೊಂಟ.
ಹಾ ಹಾ.
ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಬಹುತೇ ನಿಮಗ ಹತ್ತಿದ ತಾಲೂಕದ.
ಹಾ.
ಇಲ್ಲೊಂದು ಚಿಕ್ಕಲಿಕೆ ಅಂತೇಳಿ ಊರು ಬರ್ತದ್ರಿ, ನೀವೆಲ್ಲರೂ ನೋಡಿರಿ.
ಹೌದು, ಚಿಕ್ಕಲಿಕ್ಕೆ. ಹಾ.
ಆ ಚಿಕ್ಕಲಿಕೆ ಮುಂದೆ ಮಾಳಿಂಗರಾಯನ ದಂಡ ಹಾಯ್ದು ಹೊಂಟಿತ್ತ.
ಹೌದು.
ಮಾಳಿಂಗರಾಯನ ದಂಡ ಅಲ್ಲೇ ಹಾಯ್ದು ಹೊಂಟಿತ್ತು.
ಹಾ ಹಾ.
ಅವಾಗ ಹುಲಜಂತಿ ಗ್ರಾಮದ ಕುಡಾಕಲಿಯರ ಪೈಕಿ ಹೆಣ್ಣು ಮಗಳನ್ನ ಆ ಚಿಕ್ಕಲಿಕೆ ಗ್ರಾಮಕ್ಕೆ ಕೊಟ್ಟಿತ್ತ.
ಹಾ ಹಾ. ಹೌದು.
ಆ ಹೆಣ್ಣು ಮಗಳ ತಾಳ, ನಮ್ಮ ಮನೆ ದೇವರ ಮಾಳಪ್ಪ ಇಲ್ಲೇ ಹಾಯ್ದು ಹೊಂಟಾನ, ಅವನಿಗೆ ಏನಾರೇ ಮಾಡಿ ನಮ್ಮ ಮನೆ ಒಳಗೆ ಊಟ ಮಾಡಿಸಿ ಕಳಿಸ್ಬೇಕಂತ ತಿಳ್ಕೊಂಡು ಹೆಣ್ಣು ಮಗಳ ನಡದಾರ್ಯಾಗ ಹೋಗಿ ನಿಂತು ಕೈ ಮುಗಿದು ಕೇಳ್ತಾಳ, ಯಪ್ಪಾ ಸಾಗಿಸಿದಂಗ ನಮ್ಮ ಮನೆ ದಾರಿ ಮೇಲೆ ನೀವು ಹೈದು ಹೊಂಟಿರಿ, ನಮ್ಮ ಮನೆ ಒಳಗೆ ಪಲ್ಯ ಮುಟ್ಟಿಗೆ ಊಟ ಮಾಡಿ ಹೋಗ್ರಿ ತಿಳ್ಕೊಂಡು ಹೆಣ್ಣು ಮಗಳು ಹೇಳ್ದಕ್ಕಾರ ಮಾಳಿಂಗರ ಎತ್ತಾನ, ಆಯ್ತು ತಾಯಿ, ಯಾವಾಗ ನೀ ಈ ಮಾತು ಅಂದಿದೆ ಅಂದ್ರ ನಾವು ಊಟ ಮಾಡಿ ಹೋಗ್ತೀವು, ನಿನ್ನ ಮನ್ಯಾಗ ಏನಿರ್ತದ ಇದ್ದಿದ್ದು ಕಟ್ಕೊಂಡು ಬಾ, ನಾವು ಇಲ್ಲೇ ಒಂದು ಆಲದ ಮರ ಇತ್ತ, ಆಲದ ಮರದ ಬುಡಕು ಕೂತು ನಾವು ಊಟ ಮಾಡ್ತೀವಿ ಅಂದ.
ಏನಂತ್ರಿಪ್ಪ? ಹಾ ಹಾ. ಏನಂತ ಕೇಳ್ತಾರ್ರಿಪ್ಪ? ಹಾ ಹಾ. ಏನಂತಾನ್ರಿಪ್ಪ? ಹಾ. ಹಾ. ಹೌದು. ಹಾ ಹಾ.
ಅವಾಗ ಹೆಣ್ಣು ಮಗಳು ತನ್ನ ಮನ್ಯಾಗಿರ್ತಕ್ಕಂಥ ಪಲ್ಯ ಮುಟ್ಟಿಗೆ ಗಂಟು ಕಟ್ಕೊಂಡು ತಂದಳು. ಆ ಗಂಟು ಕಟ್ಕೊಂಡು ತಂದು ಎಲ್ಲರಿಗೂ ಊಟಕ್ಕೆ ಕೊಡ್ಲಕ್ ಚಲೋ ಮಾಡಿದ. ಎಲ್ಲರೂ ಊಟ ಪಂಚ ಸಾಗಾಯ್ತು.
ಸಾಗ ಮಾಡಿದ್ರು.
ಮಾಳಪ್ಪ ಊಟ ಮಾಡ್ಲಾಕ ತಯಾರಿಲ್ಲ.
ಹಾ ಹಾ.
ಅವಾಗ ಹೆಣ್ಣು ಮಗಳು ಕೇಳ್ತಾಳ, ಯಪ್ಪ ನಿಮ್ಮದು ಪಂಕ್ತಿ ಸಾಗ ಮಾಡ್ರಿ ಅಂದಳು.
ಏನತ್ರಿಪ್ಪ? ಹಾ.
ಅವಾಗ ಕೇಳ್ತಾನ ಮಾಳಿಂಗರಾಯ, ನಿನ್ನ ಮನಿ ಒಳಗೊಂದು ಮಗ ಅದೇವಾ, ಆ ಮಗನ ಕರೆಸು, ನಾ ಊಟ ಮಾಡ್ತೀನಂದ ಮಾಳಿಂಗರಾಯ.
ಹಾ, ಏನತ್ರಿಪ್ಪ? ಹಾ. ಮಗನ ಕರೆಸಿದ್ರ.
ಮಗನ ಕರೆಸು ಊಟ ಮಾಡ್ತೀನಿ ಅಂದ ಕೂಡಲೇ ಹೆಣ್ಣು ಮಗಳ ಮಗನ ತರ್ಲಾಕ್ ಹೋಲಾಕ್ ತಯಾರಾದಳು.
ಹಾ ಹಾ.
ಅಲ್ಲಿಗೆ ಹೋಗುದು ಗರ್ಜಿಲ್ಲ ಅಂದ ಮಾಳಪ್ಪ.
ಹೌದು.
ಇದು ಭಂಡಾರದೊಳಗಿನ ಶಕ್ತಿ ಅದ, ಮಾಳಿಂಗರಾಯ ಮುತ್ಯ ಮಾಡಿದ ಪವಾಡದ.
ಹೌದು. ಹಾ ಹಾ.
ಅಲ್ಲಿಗೆ ಹೋಗುದು ನೀ ಗರ್ಜಿಲ್ಲ.
ಹಾ.
ಆ ಕೂಸಿನ ಹೆಸರು ಏನ್ ಇಟ್ಟಿದ್ ನೋಡ, ಆ ಕೂಸಿನ ಹೆಸರುಗುಂಟ ಹೋದ್ರದ ಅಂದ್ರೆ ಕೂಸಿನ ಹಾರಿ ಬಂದು ನನ್ನ ತೊಡೆ ಮೇಲೆ ಬಿತ್ತರ ಊಟ ಮಾಡ್ತೀನಿ, ಇರ್ಲಿಕ್ಕಂದ್ರೆ ಊಟ ಇಲ್ಲ ಅಂದ ಮಾಳಪ್ಪ.
ಹೌದು ಹೌದಾ.
ಅವಾಗ ಹೆಣ್ಣು ಮಗಳ ಮನಸ್ಸಿನಾಗ ಸಂಕಲ್ಪ ಏನಿತ್ತು?
ಏನಿತ್ರಿಪ್ಪ?
ಆ ಕೂಸಿನ ಹೆಸರ ಮಾಳಪ್ಪ ತಿಳಿ ಇಟ್ಟಿದ್ದಳು.
ಹೌದು, ಮಾಳಿಂಗರಾಯನ ಮುಂದೆ ಕೂತಾನ.
ಇಂಥ ಮಾಳಿಂಗರಾಯನ ಮುಂದೆ ಕೂತಾನ, ಇವನು ಮುಂದೆ ನಿಂತನ ಹೆಂಗ ಮಾಳಪ್ಪ ಅಂತೇಳಿ ಒದರ್ಲೆ ತಿಳಿ ಚಿಂತೆ ಮಾಡ್ಲಕತ್ತಲ್ಲ. ಅವಾಗ ಅತ್ತಾನ ಮಾಳಿಂಗರಾಯ, ತಂಗಿ ನೀ ಚಿಂತೆ ಮಾಡಬೇಡ, ಕೂಸಿನ ಹೆಸರು ಏನ್ ಇಟ್ಟಿದ್ ನೋಡು ಅದೇ ಹೆಸರುಗುಂಡ ಒದರಂದ.
ಹಾ, ಏನ್ತಾನ್ರಿಪ್ಪ? ಹೌದು, ಅದನ್ನೇ. ಹಾ,
ಅವಾಗ ತಾಯಿ ನಟ್ಟ ನಡ ಪಂಕ್ತಿ ಒಳಗೆ ನಿಂತು ಒದರ್ತಾಳ, ಮಾಳಪ್ಪ ನಿನ್ನ ಗುರು ಕರ್ಲಕತ್ತಾನ, ಎಲ್ಲಿದಿ ಬಾರೋ ಅಂದ ಕಾಲಕ್ಕ ತೊಟ್ಟಿಲೊಳಗಿಂದ ಹಾರಿ ಬಂದು ಮಾಳಿಂಗರಾಯನ ತೊಡೆ ಮೇಲೆ ಮಲಗಿತ್ತು.
ಏನಂತ ಬರ್ತಾಳ್ರಿಪ್ಪ?
ಪುಣ್ಯಾತ್ಮರಿ ಕೂಸು ಮಾಳಿಂಗರಾಯನ ತೊಡೆ ಮೇಲೆ ಮಲಗಿತ್ತು.
ಹೌದಾ?
ಅವಾಗ ಶರಣ ಮಾಳಿಂಗರಾಯ ಕೂಸಿನ ತಲೆ ಮೇಲೆ ಕೈಯಾಡಿಸಿ, ಕೂಸಿನ ತಲೆ ಮೇಲೆ ಕೈಯಾಡಿಸಿ ಮಾಳಪ್ಪ ಊಟ ಮಾಡ್ದ.
ಹಾ ಹಾ, ಕೈಯಾಡಿಸಿ. ಹೌದು.
ಊಟ ಮಾಡಿ ಹೆಣ್ಣು ಮಗಳಿಗೆ ಒಂದು ಮಾತು ಹೇಳ್ತಾನ,
ಏನ್ ಹೇಳ್ತಾನ್ರಿಪ್ಪ ಹೆಣ್ಣು ಮಗಳಿಗೆ ಮಾತಾ?
ತಂಗಿ ಇದು 100 ವರ್ಷ ಆಯುಷ್ಯದ.
ಹಾ, ಹೌದು.
ಒಂದು ಮನುಷ್ಯಗೆ ಎಷ್ಟು ಆಯುಷ್ಯದ?
ಹಾ ಹಾ,
100 ವರ್ಷ ಆಯುಷ್ಯದ.
ಅವಶ್ಯ.
ಈ ಮಗನ್ನ ಸೂರ್ಯ ಚಂದ್ರ ಇರುವವರೆಗೆ, ನೆಲವೊಂದು ಗಂಗೆ ಹರಿವರೆಗೆ, ಪಾರೊಂದು ಪೋರ್ ಇರುವವರೆಗಿನೂ ಜಗತ್ತದಾಗ ಕೂನು ಉಳ್ಯಾಂಗ ನಾ ಮಾಡವದಿನು, ಏನ ಹಂಗ ಮಾಡ್ಲೋ ಏನ್ 100 ವರ್ಷಕ್ಕೆ ಆಯುಷ್ಯ ಇರ್ಲಿ ಅಂತ ಕೇಳ್ದ.
ಹಾ ಹಾ ಹಾ, ಹೌದು. ಹಾ ಹಾ ಹಾ, ಏನ್ ತಡ ಹೆಣ್ಮಗಳು?
ಅವಾಗ ದುಃಖದ ಹೆಣ್ಣು ಮಗಳು ಹೇಳ್ತಾಳ, ಯಪ್ಪ ನಿನ್ನ ಮನಸ್ಸಿಗೆ ಹೆಂಗ ಬರ್ತದ ಹಂಗ ಮಾಡು.
ಹಾ, ಹೌದು
ಸೂರ್ಯ ಚಂದ್ರ ಇರುವವರೆಗೆ, ನೆಲವೊಂದು ಗಂಗೆ ಹರಿವರೆಗೆ, ಪಾರೊಂದು ಪೋರಿ ಇರುವವರೆಗೆ ಜಗತ್ತದಾಗ ಹೆಸರು ಉಳಿತದಂದ್ರ ನಿನ್ನ ಅನುಕೂಲ ಹೆಂಗ ಬರ್ತದ ಹಂಗ ಮಾಡ ಭಗವಂತ, ಇದು ಕೂಸು ನಂದಲ್ಲ ನಿಂದ ತಿಳ್ಕೊಂಡು ತಾಯಿ ಕಾಲಿಗೆ ಬಿದ್ದಳು.
ಹೌದಾ.
ಅವಾಗ ಮಾಳಿಂಗರಾಯ ಕೂಸಿನ ತಲೆ ಮ್ಯಾಲ ಕೈಯಾಡಿಸಿ ಅಲ್ಲಿ ಒಂದು 3 ಕಣ್ಣಿನ ಹುತ್ತಿತ್ತ.
ಹಾ, ಕೈಯಾಡಿಸಿ. ಹೌದು,
ಆ 3 ಕಣ್ಣಿನ ಹುತ್ತಿನೊಳಗೆ ಕೂಸಿನ ಮಾಯ ಮಾಡಿ ಮರ್ಚಿಕ್ಕಲಿಕೆ ಮಾಳಪ್ಪ ಅಂತ ಹೇಳಿ ಜಗತ್ತದಾಗ ನಾಮಕರಣ ಮಾಡ್ಯಾರ. ಮರ್ಚಿಕ್ಕಲಿಕೆ ಒಳಗೆ ಮಾಳಪ್ಪ ದೇವ್ರ ಗುಡಿ ಹುಟ್ಟ್ಯದ. ಇನ್ನೂ ತನ ಹಾಲು ಮತದವ್ರಿಗೆ ಪೂಜೆ ಅದು ಇಲ್ಲ.
ಬರ ಚಿಕ್ಕರಿ.
ಅಲ್ಲಿ ಪೂಜೆ ಯಾರು ಮಾಡ್ತಾರ ಅಂತ ಕೇಳಿದ್ರೆ ಕುಡಾಕಲಿಗರ ಸಮಾಜದವರು ಪೂಜೆ ಮಾಡ್ತಾರ.
ಹಾ ಹಾ, ಹೌದು ಹೌದು.
ಶರಣ ಮಾಳಿಂಗರಾಯ ಮರ್ಚಿಕ್ಕಲಿಕೆ ಒಳಗೆ 3 ಕಣ್ಣಿನ ಹುತ್ತಿನೊಳಗೆ ಮಾಳಿಂಗರಾಯನ ಮರಿ ಮಾಡಿ ಎಲ್ಲಿಗೆ ಹೊಂಟ?
ಹಾ ಹಾ ಹಾ, ಎಲ್ಲಿಗೆ ಹೊಂಟನ್ರಿಪ್ಪ?
ಬಬಲಾದಿ ಮುಂದೆ ಹೊಳಿ ದಾಟಕತ್ತ ಮಾಳಪ್ಪ.
ಹಾ ಹಾ
ಅವಾಗ ಅಂಬಿಗಾರ ನಾವು ನಡೆಸ್ತಿದ್ದ ಇತಿಹಾಸ ಬಹಳ ಹೊತ್ತು ಸುಮ್ಮ ತಾಂಡ್ ತಾಂಡ್ ಹೇಳ್ಕೊತು ಕಡೆಯಾಕ ಮಾಡ್ತೀನು.
ಹಾ ಹಾ,
ಮಾಳಿಂಗರಾಯ ಆ ಅಂಬಿಗಾರ ನಾವು ನಡೆಸ್ತಿದ್ದ.
ಹೌದು
ಅವನಿಗೆ ಕೇಳ್ದ, ನಮ್ಮ ದಂಡ ಹಚ್ಚ ಕಡೆ ದಾಟಿಸು ಅಂತ ಕೇಳ್ದ.
ಹೌದು.
ಅವಾಗ ಅಂಬಿಗಾರ ಏನಂದ, ಒಬ್ಬರಿಗೆ 50 ಪೈಸಾ ಆಗ್ತದಂದ್ರ ರೊಕ್ಕ.
ಏನಂತನ್ರಿಪ್ಪ? ಒಬ್ಬರಿಗೆ 50 ಪಸ.
ಅವಾಗ ಮಾಳಿಂಗರಾಯ ಅಂದ, ನಾ ಭಂಡಾರ ಕೊಡ್ತೀನಿ, ಭಂಡಾರ ಮೇಲೆ ದಾಟ್ಸಂದವ.
ಹಾ ಹಾ, ಏನಂತನ್ರಿಪ್ಪ?
ಅವಾಗ ಏನ್ ಅನ್ಬೇಕ್ರಿ ಅಂಬಿಗಾರವ, ದಿನ ಹಜಾರ್ ಮಂದಿ ಅಡ್ಡಾಡ್ತದೋ ಪೂಜಾರಿ, ಭಂಡಾರ ಮೇಲೆ ದಾಡ್ಸದ ನನ್ನ ಹೊಟ್ಟಿ ಗತಿ ಆನಂದವ.
ಹಾ ಹಾ,
ಏ ನಿನಗೆ ನೀಗ್ಲಿಕ್ಕಂದ್ರೆ ಬಿಡು ಅಂತ ಹೇಳಿ ಕಂಬಳಿ ಹಾಸಿ ಕಂಬಳಿ ಮೇಲೆ ದಂಡ ತರ್ಕೊಂಡು ಮಾಳಿಂಗರಾಯ ಬಬಲಾದಿ ಹೊಳಿ ದಾಟ್ಲಕತ್ತ, ಬಬಲಾದಿ ಹೊಳಿ ದಾಟ್ಲಕತ್ತ.
ಹೌದು
ಹಿಂದ ಅಂಬಿಗಾರವ ಬೆನ್ನ ಹತ್ತದ.
ಹೌದಾ.
ನಡ ಹೊಳ್ಯಾಗ ಹೋಗಿ ನಾವು ಬುಡಮೇಲ ಆಗ್ಲಕತ್ತು, ಚಿತ್ತಪಟ್ಟ ಆಗ್ಲಕತ್ತು.
ಹಾ ಹಾ,
ನಾವನೇ ಕೂತ ಅಂಬಿಗಾರವ ತಾನ ಇವ ಮಹಿಮಾ ಪುರುಷ ಕರುಣಾನಿಧಿ ದಯಾಸಾಗರ ಪರಮಾತ್ಮ ಸಾಕ್ಷಾತ್ ಅದಾನ.
ಅದಾನ.
ಇವನಿಗಂದ ನಾ ತಪ್ಪು ಮಾಡ್ದೆ, ಹೆಂಗಾರೆ ಮಾಡಿ ಭಗವಂತ ನನ್ನ ಅಚ್ಚ ಕಡೆ ದಂಡಿಗೆ ಪಾರ್ ಮಾಡ ತಿಳ್ಕೊಂಡು ನಾವನೇ ಕೂತಿದ್ವಿ ಬೇಡ್ಕೊಳಕತ್ತು.
ಹಾ ಹಾ, ಹೌದು.
ಅಚ್ಚ ಕಡೆ ದಂಡಿಗೆ ಹೋದ ಮಾಳಿಂಗರ ಎಂದು ದಂಡ ದರ್ಬಾರ ಅಚ್ಚ ಕಡೆ ಹೋಯ್ತು.
ಹಾ ಹಾ, ಏನಂತಾನ್ರಿಪ್ಪ?
ಹೋಗಿ ಮಾಳಪ್ಪನ ಪಾದಿಗೆ ಬಿದ್ದ ತಾನ, ಯಪ್ಪಾ ಗುರುನಾಥ, ನನ್ನ ಕಡೆ ಸರ್ವತ್ರ ತಪ್ಪಾಗ್ಯದ, ಇನ್ನು ಮ್ಯಾಲ ನೀ ಹೆಂಗ ಹೇಳ್ತ ಹಂಗ ಕೇಳ್ತೀನಂದ.
ಹಾ, ಹೌದು.
ಮಾಳಿಂಗರಾಯ ಒಂದು ಮಾತು ಹೇಳ್ತಾನ.
ಏನಂತ ಹೇಳ್ತಾನ್ರಿ ಮಾಳಿಂಗರಾಯ?
ನೀ ಮಾಡಿದ ತಪ್ಪ ಇದು ಪ್ರಾಯಶ್ಚಿತ್ತ ಆಗ್ಬೇಕಾದ್ರ ಕ್ವಾಣೂರು ಮಠಕ್ಕ ಕರೆ ಸಿದ್ದನ ಹಬ್ಬಕ್ಕ ತಲಿ ಮ್ಯಾಲ ಮುಂಡಾಸ, ಹೆಗಲ ಮ್ಯಾಲ ಜಾಡಿ, ಕೈಯಾಗ ಬೆತ್ತ, ಭಂಡಾರ ಚೀಲ ಹಾಕೊಂಡು ಯಾವುದೇ ಪೂಜಾರಿಗಳು ಬಂದ್ರು ಒಂದು ನಯಾ ಪಶೆ ತಗೊಳಾರ್ದೆ ಅವ್ರು ಹೊಳೆ ದಾಟಿಸ್ಬೇಕು, ಹೊಳೆ ದಂಡಿಗೆ ಹೊಳೆರಾಯನ ಗುಡಿ ಹುಟ್ಟಿಸ್ಬೇಕಂತ ಹೇಳಿ ಅಲ್ಲಿ ನಾಮಕರಣ ಮಾಡಿ ಜಾಗ ಬಿಟ್ಟ ಮಾಳಿಂಗರಾಯ.
ಹೌದು. ಹೌದು ಹೌದು. ಹೌದು ಹೌದು.
ಕ್ವಾಣೂರು ಮಠಕ್ಕೆ ಹೋದ.
ಹಾ.
ಗೌಡ್ತಿ ಅಂಗಳ ತುಂಬಾ ಇಂಗಳಗುಟ ಏನು ಜಡದಿತ್ತು ನೋಡು, ಆ ಇಂಗಳಗುಟ ಎಲ್ಲ ಕಿತ್ತಿ ಒಗದ.
ಹಾ. ಹೌದಾ.
ಅಲ್ಲಿಗಿನ ಹಂದ್ರ ಹಾಕಿದಳು, ಮುಂಡಿನ ಹೊಡೆದ ತುಂಡು ಮಾಡಿ ಹೋಗದ ಮಾಳಿಂಗರಾಯ.
ಹಾ ಹಾ.
ವಿಷದ ಕೊಂಡದಾಗ ಜಿಗದ, ವಿಷದ ಕೊಂಡದಾಗ ಜಿಗದ ಹೂಕಾಯಿ ತಂದ ಗುರುವಿನ ಮುಂದಿಟ್ಟ.
ಹೌದು.
ಅಗ್ನಿ ಕೊಂಡದಾಗ ಮಾಳಪ್ಪ ಜಿಗದ.
ಹೌದು.
ಲಕ್ಷ ಲಕ್ಷ ಜನ ಇತ್ತು.
ಹಾ.
ಅಗ್ನಿ ಕೊಂಡದಾಗ ಮಾಳಪ್ಪ ಜಿಗದ ಜಿಗದ ಮಾಳಪ್ಪ ಹೊಳ್ಳಿ ಮ್ಯಾಕ ಬರ್ಲಿಲ್ಲ.
ಇಂಥ ಕೊಂಡದ ಜಿಗದಾರ ಮಾಳಪ್ಪ ಹೆಂಗ್ ಉಳಿತಾರಂದ್ರ ಅವರೆಲ್ಲ ಗಾಬರಿ ಆಗಿ.
ಅಗ್ನಿ ಕೊಂಡದಾಗ ಮಾಳಪ್ಪ ಜಿಗದ ಹೊಳ್ಳಿ ಮ್ಯಾಲ ಬರ್ಲಿಲ್ಲ. ಎಲ್ಲಾರು ಅಲ್ಲಕತ್ರು ಜನ ಎಲ್ಲ.
ಹಾ.
ಮಾಳಿಂಗರಾಯ ಸುಟ್ಕೊಂಡು ಸತ್ತ, ಅಗ್ನಿ ಕೊಂಡದಾಗ ಜಿಗದ ಸುಟ್ಕೊಂಡು ಸತ್ತ ಅಲ್ಲಕತ್ರು.
ಹೌದು.
ದೈಗೊಂಡ ಗೌಡನ ಮರದಿ ನೀಲ್ಚಾರಿ ಗೌಡ್ತಿ ಸೊಂಟಕ್ಕ ಸೆರಗ ಸುತ್ತಿ ಕುಣ್ಕೋತ ಕೊಕ್ಕ ಕೊಕ್ಕ ನಗಲಾಕ್ ಚಾಲು ಮಾಡಿದಳು.
ಒಮ್ಮೆ ಸಾಗಿ
ಮಾಳಿಂಗರಾಯ ಅಗ್ನಿ ಕೊಂಡದಾಗ ಜಿಗದ ಎಲ್ಲಿ ಉದಯ ಆಗಿದ್ದ?
ಎಲ್ಲಿ ಆಗಿದ್ದನ್ರಿಪ್ಪ?
ಮುಂಡಗನೂರು ನರಗಲ ಪಡಿ ಮೇಲೆ ಮಾಳಪ್ಪ ಉದಯ ಆಗಿದ್ದ.
ಮಾಯಾಪುರುಷ ಮಾಳಿಂಗರಾಯ.
ಹಿರಿಯ ಕುರುಬ ಚಿನಗೊಂಡ ಕ್ವಾಣೂರು ಮಟ್ಟಕ್ಕೆ ಕರೆಸಿದ್ದಾಗ ನ್ಯಾರಿ ಬಾನ ತರ್ತಿದ್ದ.
ಹಾ. ಹೌದು.
ಅವಾಗ ಕೇಳ್ತಾನ ಮಾಳಿಂಗರಾಯ, ಯಪ್ಪ ಹೊಟ್ಟೆ ಹಸ್ತದೋ ಊಟಕ್ಕೆ ಕೊಡು ಅಂತ ಕೇಳ್ದ.
ಏನಂತ್ರಿಪ್ಪ? ಏನ್ ಹೇಳ್ತಾನ್ರಿಪ್ಪ?
ಅವಾಗ ಹಿರಿಯ ಕುರುಬ ಚಿನಗೊಂಡ ತಾನ, ಓ ಭಗವಂತ, ನನ್ನ ಗುರು ಬೀರ್ ದೇವರಿಗೆ ನಾ ನ್ಯಾರಿ ಬಾನ ಒಯ್ತನು, ನಾ ಯಾರಿಗೆ ನಡಬರ್ಕ ದಾರಿಯಾಗ ಏನು ಕೊಡುದಿಲ್ಲ ಅಂದ ನೆರಿ ಗಡ್ಡ ಹಾಯ್ದು ಹಿರಿಯ ಮನುಷ್ಯಾಗಿ ಮಾಳಪ್ಪ ಹೊಟ್ಟೆ ಹಸ್ತದು ಅಂದ್ರು ಕೇಳಿಲ್ಲ.
ಹಾ. ಹೌದು. ಹಾ. ಕೇಳಿಲ್ಲ.
ನಾನು ಕ್ವಾಣೂರು ಮಠದಲ್ಲಿ ಇರ್ತಕ್ಕಂಥ ಬೀರ್ ದೇವರಿಗೆ ನ್ಯಾರಿ ಬಾನ ಒಯ್ತೀನಂದ.
ಹಾ.
ಅವಾಗ ಒಯ್ದು ಗುರುವಿನ ಮುಂದಿಟ್ಟು ಮ್ಯಾಲಿನ ಪವಾಡ ಬಿಚ್ಚಿದ್ರ ಅನ್ನ ಹೋಗಿ ಬಾಲೋಳಾಗಿತ್ತು. ಪುಣ್ಯಾತ್ಮರೇ, ಅನ್ನ ಹೋಗಿ ಬಾಲೋಳಾಗಿತ್ತ.
ಹೌದಾ?
ಅವಾಗ ಗುರು ಬೀರ್ದೇವ್ರು ಕೇಳ್ತಾನ, ಏ ಚಿನ್ಗೊಂಡ, ಬರುವಳಗ ದಾರ ಯಾರು ಬೆಟ್ಟಾಗಿದ್ರಿ ನೋತ್ ಕೇಳ್ದ.
ಹಾ. ಹೌದು. ಗೊತ್ತೇ ಬೀರಣ್ಣಗ.
ಅವಾಗ ಹೇಳ್ತಾನ, ಮುಂಡಗನೂರು ನೆರಗಲ ಪಡಿ ಮ್ಯಾಲ ನೆರಿಗಡ್ಡ ಹಾಯ್ದ ಒಬ್ಬ ಹಿರಿಯ ಮನುಷ್ಯ ಕೂತಿದ್ದ.
ಹಾ. ಹಾ.
ನನಗ ಹೊಟ್ಟೆ ಹಸ್ತದ, ಊಟಕ್ಕೆ ಏನಾರ ಕೊಡುವಂದ.
ಹೌದು.
ನನ್ನ ಗುರುವಿಗೆ ನ್ಯಾರಿ ಬಾನ ಒಯ್ತೀನಿ, ನಾ ಏನೂ ಕೊಡುದಿಲ್ಲ ಅಂತ ಹೇಳಿ ಬಂದಿನು, ಅದ್ರ ಸಲುವಾಗಿ ಹಿಂಗಾಗ್ಯದಂದ ಕೂಡಲೇ ಬೀರ್ದೇವ್ರ ತನ್ನ ದೈಗೊಂಡಗೌಡನ ಕರೆದ.
ಹಾ. ಹೌದು.
ಏ ದೈಗೊಂಡ, ನೀ ಚಿಂತೆ ಮಾಡಬೇಡ, ಹಬ್ಬದ ಕಾರ್ಯ ನಡಿಬೇಕಾಗ್ಯದ.
ಹಾ ಹಾ. ಹೌದು.
ಮುಂಡಗನೂರು ನೆರಗಲ ಪಡಿ ಮೇಲೆ ನನ್ನ ಶಿಷ್ಯ ಮಾಳಪ್ಪ ಉದಯ ಆಗ್ಯಾನ, ನಿನ್ನ ದಂಡ ದರ್ಬಾರ್ ಕರ್ಕೊಂಡು ಹೋಗಿ ಅವನು ತಗೊಂಡು ಬಾ ಅಂದ.
ಹೌದು ಹೌದು.
ಅವಾಗ ಡಂಕನಾಡ ದೈಗೊಂಡಗೌಡ ತನ್ನ ದಂಡ ದರ್ಬಾರ್ ಎಲ್ಲ ಕರ್ಕೊಂಡು ಮುಂಡಗನೂರು ನೆರಗಲ ಪಡಿ ಮೇಲೆ ಬಂದು 12,000 ದಂಡಿಗೆಲ್ಲ ಕೈ ಚಕಳಿ ಊಟ ಮಾಡಿಸಿ ಮಾಳಿಂಗರನ್ನ ಕರ್ಕೊಂಡು ಕ್ವಾನೂರು ಮಠಕ್ಕೆ ಬಂದನ ಕರೆ ಹಬ್ಬ ಇನ್ನ ಮುಗದಿಲ್ಲ.
ಮಾಡಿಸಿ ಹೌದು ಹೌದು.
ಅಂದ್ರೆ ಇನ್ನ ಕ್ವಾನೂರು ಮಠದೊಳಗ ಹಬ್ಬ ಹೂಡ್ತಾರ, ಹಬ್ಬ ಇನ್ನ ಮುಗುದಿಲ್ಲ, ಇನ್ನ ಹಬ್ಬ
ಉಳ್ದದ, ನಡೆದದ.
ಇನ್ನ ಹಬ್ಬ ಸಾಗಿ ನಡೆದದ. ಅದಕ್ಕೆ ಇರ್ಲಿ, ಇನ್ನು ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಹಾ ಹಾ.
ಮಾತು ಬಹಳ ಆಗ್ತಾವ. ಯಾಕಂತ ಕೇಳಿದ್ರೆ ನಮಗೂ ತುಸು ಆರಾಮ ತಪ್ಪಿ ಜರ ದಮ್ ಹೈಲ ಹತ್ತಂಗ ಆಗ್ತದ.
ಹಾ ಹಾ. ಹೌದು.
ಬಹಳ ಮಾತಾಡ್ಲಾರ್ದನೆ ಒಂದ್ ಎರಡು ನುಡಿ ಚಾಲನ ಹಾಡಿ ನಮ್ಮ ಅವ್ವಗಳು ಅಂದ್ರ ತಮ್ಮ ಒಂದ್ ಎರಡು ನಮ್ಮ ಪದ್ಯ ನಮ್ಮ ಮ್ಯಾಲ ಹೆಣ್ಣು ಮಕ್ಕಳ ಮೇಲೆ ಹಾಡ್ಬೇಕಂತ ತಿಳ್ಕೊಂಡು ತಾಯಿ ಬಳಗದು ಬಹಳ ಪ್ರೇಮದ.
ಹಾ. ಹಾ. ಏನ್? ಹಾ.
ತಂದೆ ಬಳಗದು ಪ್ರೇಮದ.
ಅದ.
ಅದಕ್ಕೆ ಬಹಳ ಮಾತಾಡ್ಲಾರ್ದೇನೆ ಒಂದು ಯಥಾ ಪ್ರಕಾರ ಒಂದು ಎರಡು ನುಡಿ ಚಾಲನ ಹಾಡಿ ನಮ್ಮ ಅಪ್ಪಾಜಿಯವರಿಗೆ ಪಾಳೆ ಕೊಡ್ತೀನು.
ಹಾ. ಹಾಡಿ ಹಾ.
ನನಗೆ ಮಾತ್ರ ಎಷ್ಟು ಲಾಭ ಅದ.
ಹಾ.
ಏನ್ ಲಾಭ ಅದ?
ಎಷ್ಟ್ರಿಪ್ಪ?
ಈ ಜನ ಬರೋದ್ರಿಂದ, ಅವರು ಊಟ ಮಾಡಿ ಆಶೀರ್ವಾದ ಮಾಡಿ ಹೋಗೋದ್ರಿಂದ ನಮ್ಮ ಅಣ್ಣಪ್ಪ ಗೌಡ್ರಿಗೆ ಲಾಭ ಅದ ಅಂತೇಳಿ ಅವ್ರನ್ನ ಕರೆಸ್ಕೋತಾರ.
ಹಾ. ಹೌದು.
ಇನ್ನು ಇಟ್ಟು ದೇವಾನ ದೇವತೆಗಳನ್ನ ಎದಕ್ಕೆ ನನ್ನ ಮನೆಯೊಳಗೆ ಕರ್ಕೊಂಡಿದ್ದೇವಪ್ಪ ಅಂತಂದ್ರ, ನಮ್ಮ ಮನಿ ಶುದ್ಧ ಆಗಲಿ ಅಂತ ಹೇಳಿ ನಾವು ಕರ್ಕೊಂಡಿದ್ದೆವು.
ಮನಿ ಹೌದು.
ಇಷ್ಟು ಎಲ್ಲಾ ಮಂದಿ ಬಂದಾರ.
ಹಾ.
ಬಂದವ್ರಿಗೆ ಏನು ಲಾಭ ಅದ?
ಹೌದು, ಬಂದವರಿಗೆ ಏನು ಲಾಭ ಅದ?
ನನಗ್ ಮಾತ್ರ ಇಟ್ಟು ಲಾಭ ಅದ.
ಹಾ.
ನಾ ಕರೆಸಿ ಅವ್ರಿಗೆ ಪ್ರಸಾದ ಮಾಡಿಸಿ ಅವ್ರ ಆಶೀರ್ವಾದ ಮಾಡಿ ಹೋಗ್ತಾರೆ. ಏನ್ ಅಣ್ಣಪ್ಪ ಗೌಡ್ರು ಮನಿ ಕಟ್ಟ್ಯಾನೋ, ಬಾಳ ಚಲೋ ಕಟ್ಟ್ಯಾನ, ಎಲ್ಲರಿಗೆ ಆನಂದ ಆಗಂಗ ಊಟ ಮಾಡ್ಸ್ಯಾನ ಅಂತ ಹೇಳಿ ಅವ್ರ ಹಾಡು ಹರಿಸಿ ನನಗ್ ಹೊಂಟಾರ.
ಹಾ ಹಾ.
ಖರೆ ಹೊಂಟವ್ರಿಗೆ ಲಾಭ ಏನದ?
ಹೌದು.
ಇದ್ರ ಬದಲ್ದಾಗ ನಮ್ಮ ಅಪ್ಪಾಜಿ ಅವರು ಮಾತಾಡೋರು ಅದಾರ. ಅದಕ್ಕೆ ಬಾಳ ಮಾತಾಡಲಾರ್ದೆ ಒಂದ್ ಎರಡು ನುಡಿ ಚಾಲನ ಹಾಡಿ ಅಪ್ಪಾಜಿಗೆ ಪಾಳೆ ಕೊಡು.
ಮಾತಾಡೋರು ಅದಾರ. ಹಾ ಹಾ. ಕೊಡಮ್ಮು.